Bigg Boss ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Divyashree Das. So day by day ಜಂಟಿಗಳ ನಡುವೆನೆ ಒಂದು ರೀತಿ ಮನಸ್ತಾಪ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕೂಡ ಇಷ್ಟು ದಿನ ಸೈಲೆಂಟ್ ಆಗಿದ್ದಂಥ ಚಂದ್ರಪ್ರಭಾ ನಿನ್ನೆ ಸ್ವಲ್ಪ ಟ್ರಿಗರ್ ಆಗ್ತಾರೆ, ಕೆಲವೊಂದಿಷ್ಟು ಕ್ಲಾಶಸ್ ಆಗುತ್ತೆ. ಸೊ ಅಲ್ಲಿ ಚಂದ್ರಪ್ರಭಾ ಅವ್ರದ್ದು ತಪ್ಪ ಅಥವಾ ಸತೀಶ್ ಅವ್ರದ್ದು ತಪ್ಪ, ಯಾರದ್ದು ಸರಿ? ಜೊತೆಗೆ ನಿನ್ನೆ ಎಪಿಸೋಡ್ನಲ್ಲಿ ಏನೆಲ್ಲ ಆಯಿತು, ನಿನ್ನೆ ಎಪಿಸೋಡ್ನ ಹೈಲೈಟ್ಸ್ನ ಕುರಿತಂತೆ ಮಾತನಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕಥೆ ನಮ್ಮ ಜೊತೆ. ಇನ್ನು ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡೋದಕ್ಕೆ ನನ್ನ ಜೊತೆಗೆ ಕಲೀಗ್ಸ್ ಜಾಯ್ನ್ ಆಗಿದ್ದಾರೆ. ಸೊ ಬನ್ನಿ ಅವ್ರನ್ನ welcome ಮಾಡಿಬಿಡೋಣ. Hello Netra, welcome to the show.
ನಮಸ್ತೆ.
Hello ರಘುವೀರ್, welcome to the show.
ನಮಸ್ತೆ.
ರಘುವೀರ್, ನಿಮ್ಮಿಂದನೇ ಸ್ಟಾರ್ಟ್ ಮಾಡೋಣ. ಇನ್ನು ಫಿನಾಲೆಗೆ ಸೆಕೆಂಡ್ ಫೈನಲಿಸ್ಟ್ ಆಗಿ ಅಶ್ವಿನಿ ಗೌಡ ಸೆಲೆಕ್ಟ್ ಆಗಿದ್ದಾರೆ. ಸೊ ಡಿಸರ್ವಿಂಗ್ ಅನ್ಸುತ್ತಾ?
ಹೌದು ಮೇಡಮ್, ನಿನ್ನೆ ಅವ್ರು ಗೆದ್ದಿರೋದು ಡಿಸರ್ವಿಂಗ್ ಅನಿಸ್ತಾರೆ. ನಾನು ನಿನ್ನೆ ಎಪಿಸೋಡ್ನಲ್ಲೂ ಹೇಳಿದೆ, ನಿನ್ನೆ ಚರ್ಚೆಯಲ್ಲಿ ಹೇಳಿದೆ, ಎಲ್ಲೋ ಒಂದು ಕಡೆ ಫ್ರೀ ಸಿಕ್ತು ಅಂತ.
ಹ್ಮ್
ಫ್ರೀ ಸಿಕ್ಕಿದ್ರೂ ಕೂಡ ಅವರು ಅದ್ಭುತವಾಗಿ ಆಟವನ್ನು ಪ್ರದರ್ಶಿಸಿ ಗೆದ್ದಿರೋದು, ಫೈನಲಿಸ್ಟ್ ಆಗಿರೋದು ಒಳ್ಳೆಯ ವಿಚಾರನೇ ಅನ್ಕೊತೀನಿ. ಯಾಕಂದರೆ ಅವರಿಗೊಂದು ಅವಕಾಶ ಸಿಕ್ತು ಇಂಡಿವಿಜುವಲ್ ಆಗಿ ಆಟ ಆಡೋದು. ಹಿಂದಿನ ದಿನಗಳಲ್ಲಿ ಅವರಿಗೆ ಯಾವುದೇ ವಾದ ಇಂಡಿವಿಜುವಲ್ ಗೇಮ್ ಅಂತ ಸಿಕ್ಕಿರಲಿಲ್ಲ, ಎಲ್ಲೂ ಅಂತ ಅವರನ್ನು ಅವರು ಪ್ರೂವ್ ಮಾಡ್ಕೊಳಕ್ಕೆ ಅವ್ರಿಗೊಂದು ಚಾನ್ಸ್ ಸಿಕ್ಕಿರಲಿಲ್ಲ.
ಹೌದು, ಆಗಿರ್ಲಿಲ್ಲ. ಹಾ,
ಆದರೆ ಎಲ್ಲೋ ನಿನ್ನೆ ಅವರು ಆಡಿ ಚೆನ್ನಾಗಿ ಆಟ ಆಡಿದ್ರು. ಮಾಳು ಅಂದರೆ ಏನಂದ್ರೆ ಅವರು ಒಂದು ಟಾಸ್ಕಲ್ಲಿ ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ಹೋಪ್ ಇತ್ತು ಎಲ್ಲರಿಗೂ, ಅದಕ್ಕೆ ಜಂಟಿಗಳು ಅವರನ್ನೇ ಆಯ್ಕೆ ಮಾಡಿ ಬಿಟ್ಟಿದ್ರು.
ಹೌದು,
ಎಲ್ಲೋ ಒಂದು ಕಡೆ ನಾನು ಹೇಳ್ತೀನಿ, ನನಗೂ ಒಂದು ಅಶ್ವಿನಿ ಅವರಾಗಿರೋದು ಖುಷಿನೇ ಅನ್ಸುತ್ತೆ. ಯಾಕಂದರೆ ಸ್ಪಂದನ ಅವರು ಎಲ್ಲೋ ಅವ್ರ ಆಟನ ತೊಡಸ್ಕೊಳ್ತಾ ಇಲ್ಲ, ಮಾಳು ಅವರು ಎಲ್ಲೋ ಅವರು ಆಟ ಆಡ್ತಾ ಇದ್ದಾರೆ, ಟಾಸ್ಕ್ ಆಡ್ತಾ ಇದ್ದಾರೆ, ಕೆಲವೊಂದಿಷ್ಟು ಕಡೆ ಚೆನ್ನಾಗೂ ಜನರ ಜನರ ಜೊತೆ ಬೆರಿತಾನೂ ಇದ್ದಾರೆ.
ಹ್ಮ್ ಬೇರೆ, ಹೌದು,
ಆದರೆ ಸ್ಪಂದನ ಅವರು ಹಿಂದೆ ಇದ್ದಾರೆ. ಅವ್ರು ಎಲ್ಲೋ ಒಂದು ಕಡೆ ಮಾಳು ಅವ್ರ ಜೊತೆ ಫೈನಲಿಸ್ಟ್ ಆಗಿದ್ದಿದ್ರೆ ಸರಿ ಅನ್ಸ್ ಸರಿ ಅನ್ಸ್ತಾ ಇರಲಿಲ್ಲ.
ಹ್ಮ್
ಆದರೆ ಈಗ ಅವರು ಜನಗಳ ಆಯ್ಕೆ ಮೇಲೆ ಹೋಗೋದು ಒಂದು ಒಳ್ಳೆ ವಿಚಾರ. ಹೌದು, ಸ್ಪಂದನ ಅವ್ರಿಗೆ ಅರ್ಹತೆ ಇದ್ರೆ ಜನರು ಅವರನ್ನು ಉಳಿಸ್ಕೊಂಡು ಫೈನಲಿಸ್ಟ್ ಕಳ್ಸಿದ್ರೆ ಒಳ್ಳೆ ವಿಚಾರ. ಆದರೆ ಅಶ್ವಿನಿ ಅವ್ರು ಗೆದ್ದಿರೋದು ಕರೆಕ್ಟ್ ಅನ್ಕೊಂತೀನಿ ನನ್ನ ಪ್ರಕಾರ.
ಓಕೆ. ಸೊ ಬರೀ ಒಂಟಿಗಳೇ ಫೈನಲಿಸ್ಟ್ ಆಗ್ತಾ ಇದ್ದಾರೆ ನೇತ್ರ. ಲಾಸ್ಟ್ ಟೈಮ್ ಕಾಕ್ರೋಚ್ ಸುದ್ದಿ ಆಗಿರ್ಬೋದು, ಈ ಸಲ ಅಶ್ವಿನಿ ಗೌಡ. ಸೊ ಹಾಗಾದ್ರೆ ಜಂಟಿಗಳು ಎಲ್ಲಿ ಎಡವುತ್ತಾ ಇದ್ದಾರೆ, ಅವ್ರ ಮಿಸ್ಟೇಕ್ ಏನಂತ ಅನ್ಸತ್ ನಿಮ್ಗೆ?
ಜಂಟಿಗಳಿದೆ ಕರೆಕ್ಟಾಗಿ ಅವ್ರ ಟಾಸ್ಕ್ ಯಾರು ಆಡೋ ಆಡೋಕೆ ಹೋಗ್ಬೇಕು ಅನ್ನೋದನ್ನು ಕರೆಕ್ಟಾಗಿ ಡಿಸಿಷನ್ ತಗೊಳ್ತಿಲ್ಲ.
ಓಕೆ.
ಇನ್ನೊಂದು ಅವ್ರದ್ದು ಹೆಂಗೆ ಆಗ್ತಿದೆ ಅಂತಂದರೆ, ನಮ್ಮ R C R C B cup final final ತನಕ ಬಂದು ಪುಸ್ತಕ ಅಂತ ಹೇಳಿ ಬೇರೆದವ್ರಿಗೆ ಬಿಟ್ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಂಗೆ ಈ ಜಂಟಿಗಳದಲ್ಲಿಯೂ ಅದೇ ಥರ ಆಗ್ತಿದೆ. ಫೈನಲ್ ತನಕ ಬರ್ತಾರೆ, ಆಟ ಆಡ್ತಾರೆ, ಇನ್ನೇನು ಗೆಲ್ಬೇಕನ್ನೋ ಮೂಮೆಂಟ್ ಒಳಗೆ ಎಲ್ಲೋ ಮಿಸ್ ಹೊಡೆದು ಬಿಟ್ಟು ಕೊಟ್ಬಿಡ್ತಾರೆ.
ಹ್ಮ್
ಈ ಥರ ಆಗತೈತಿ. ಹಂಗಂದ್ರೆ ಇವ್ರು ಒಂದು ನಾ ಫೈನಲಿಸ್ಟ್ ಅಂತ ಹೇಳಿ ಸೆಲೆಕ್ಟ್ ಮಾಡೋದ್ರೊಳಗೆ ಅವ್ರು ಸ್ಟ್ರಾಂಗ್ ಕಂಟೆಸ್ಟೆನ್ಸ, ಈ ಥರ ಮುಂದೆ ಟಾಸ್ಕ್ ಕೊಟ್ರೆ ಆಡ್ತಾರಾ ಅಂತಂದು ಹೇಳಿ ಇವ್ರು ನಿನ್ನೆ ಡಿಸಿಷನ್ ತೊಗೊಂಡಿರೋದು ನನಗೆ ಎಲ್ಲೋ ಅನ್ಫೇರ್ ಅನ್ನಿಸ್ತು.
ಹ್ಮ್
ಅಂದರೆ ಫಿನಾಲೆಗೆ ಹೋಗ್ತೀರಾ, ಈ ಥರ ಇವ್ರು ನೀವು ಸೇವ್ ಆಗ್ತೀರಾ ಅನ್ನೋದು ಇದೆಲ್ಲ ಬೇ ಏನೋ ಒಂದು ಸ್ವಲ್ಪ ಸಿಲ್ಲಿ ಮ್ಯಾಟರ್ ಅನ್ನಿಸ್ತು.
ಓಕೆ. ಹ್ಮ್
ಆದರೆ ಅಲ್ಲಿ ಟಾಸ್ಕ್ ಅಂತ ಬಂದಾಗ ಕರೆಕ್ಟಾಗಿ ಆ ಟಾಸ್ಕ್ನ ನಿಭಾಯಿಸೋ ಶಕ್ತಿ ಯಾರಿಗಿದೆ ಅಂತ ಹೇಳಿ ಕೊಡಬೇಕಿತ್ತು. ಆದರೆ ಮಾಳು ಆಡ್ತಾನ ಅಂತ ಅಂದ್ಕೊಂಡೆ, ಬಟ್ ನಿನ್ನೆ ಎಲ್ಲೋ ಒಂದು ಸ್ವಲ್ಪ ತನ್ನ ಕಾನ್ಸಂಟ್ರೇಷನ್ನ ಮಿಸ್ ಮಾಡ್ಕೊಂಡ ಅಂತಂದು ಅನ್ನಿಸ್ತಿತ್ತ.
ಮಿಸ್ ಆಯ್ತು, ಹೌದು. ಹ್ಮ್
ಸೊ ಎಲ್ಲೋ ಒಂದೊಂದ್ಸಲ ಟಾಸ್ಕ್ನ ಅವ್ರು ಕರೆಕ್ಟಾಗಿ ತಿಳ್ಕೊಳ್ಳೋದ್ರಲ್ಲಿ ಹಿಂದುಳಿತಿದ್ದಾರೋ ಅಥವಾ ಏನು ಆಡೋದ್ರಲ್ಲೇನೋ ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಆಗತೈತೋ ಅಂತ ಹೇಳಿ ಕನ್ಫ್ಯೂಷನ್ಸ್ ಅಷ್ಟೇ.
ಓಕೆ, ಸೊ ರಘುವೀರ್ ಇನ್ನು ನೆಕ್ಸ್ಟ್ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗ್ತಾರೆ. ಸೊ ಜಂಟಿಗಳು ಯಾರಾದರೂ ಆಗಬಹುದು ಅಂತ ಅನ್ಸುತ್ತಾ?
ಹೌದು, ಖಂಡಿತ ಆಗ್ಬೋದು ಅನ್ಕೊಂತೀನಿ.
ಆಗ್ತಾರಾ?
ಯಾಕಂದರೆ ನಿನ್ನೆ ಅವರು ಖಾತೆ ಓಪನ್ ಮಾಡಿದ್ರು, ನಿನ್ನೆ ಜಂಟಿಗಳು ಒಂದು ಟಾಸ್ಕ್ ಗೆದ್ದು.
ಹ್ಮ್ ಹ್ಮ್
ಆ, ಜಂಟಿಗಳಲ್ಲೂ ಒಂದು ಏನಿದೆ ಅಂದರೆ ಟಾಸ್ಕ್ ಚೆನ್ನಾಗಿ ಆಡ್ತಾರೆ. ಮ- ಗಿಲ್ಲಿ ನಟ ಅವರು ಚೆನ್ನಾಗಿ ಆಡ್ತಾರೆ, ಅಭಿಷೇಕ್ ಅವರು ಅವರನ್ನು ಅವ್ರು ಪ್ರೂವ್ ಮಾಡ್ಕೊಬೇಕು. ಅಶ್ವಿನಿ ಅವರಿಗೂ ಎಲ್ಲೂ ಒಂದು ಚಾನ್ಸ್ ಸಿಕ್ಕಿಲ್ಲ.
ಹ್ಮ್
ಆ, ಅಭಿಷೇಕ್ ಜಂಟಿಯಲ್ಲಿದ್ದಾರಲ್ಲ, ಅವರಿಗೂ ಅವ್ರು ಹಿಂದೆ ಹೋಗ್ತಿದ್ದಾರೆ. ಅಂದರೆ ಇವರು ನಿನ್ನೇನೋ ಎಪಿಸೋಡಲ್ಲಿ ಅವರೇ ಒಂದು ಮಾತು ಹೇಳಿದ್ರು, ಇಲ್ಲ ನಾನು ಹಿಂದಿದ್ರೆ ಆಗಲ್ಲ, ಮುಂದೆ ಆಡ್ತೀನಿ ಅಂತ.
ಹೌದು.
ಕೆಲವೊಂದಿಷ್ಟು ಜನ ಜಂಟಿಗಳಿಗೆ ಅವಕಾಶ ಸಿಗ್ತಿಲ್ಲ, ಅವ್ರ ಅವಕಾಶನ ಸರಿಯಾಗಿ ಉಪಯೋಗಿಸ್ಕೊಳ್ಬೋದು. ಈಗ ಮುಂದಿನ ವಾರ ನನಗನ್ಸು ಈ ಒಂದು ವಾರ ಅಷ್ಟೇ ಅವ್ರಿಗೆ ಟೈಮ್ ಇದೆ. ಯಾಕಂದ್ರೆ ಇದೇ ವಾರ ಫೈನಲ್ ವೀಕ್ ಅಂತ ಹೇಳ್ತಾ ಇದ್ದಾರೆ, ಅಂದ್ರೆ ಫಸ್ಟ್ ಫೈನಲ್ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಇಲ್ಲಿ ಅವ್ರು ಫೈನಲ್ ಇಲ್ದಿದ್ರೆ ಮನೆ ಹೋಗೋ ಚಾನ್ಸಸ್ ಭಾಳ ಇದೆ.
ಹೌದು. ಓಕೆ, ಸೊ ಇನ್ನು ನೇತ್ರ, ನಿನ್ನೆ ಎಪಿಸೋಡು ಸ್ಟಾರ್ಟಿಂಗಲ್ಲೇ ದೊಡ್ಡ ಜಗಳ ಶುರು ಆಗ್ಬಿಡ್ತು.
ಹ್ಮ್ ಹೌದು.
ಚಂದ್ರಪ್ರಭಾ ಇಷ್ಟು ದಿನ ಸೈಲೆಂಟ್ ಆಗಿದ್ರು, ಎಲ್ಲೋ ಒಂದು ಕಡೆ ಸಡನ್ ರಿಯಾಕ್ಟ್ ಮಾಡಿದ್ರ ಅಥವಾ ಚಂದ್ರಪ್ರಭಾ ಹಾಗೆ ಸತೀಶ್ ಜೊತೆ ನೋ ಜೋರಾದ ಒಂದು ಗಲಾಟೆ ಆಗತ್ತೆ. ಅದರಲ್ಲೂ ಕೂಡ ಬಾಟಲ್ಗಳನ್ನ ಒಡೆದು ಹಾಕೋ ವೇಳೆ ಅಂತೂ ತುಂಬಾ ಕ್ಲಾಶ್ ಆಗತ್ತೆ.
ಹ್ಮ್
ಸೊ ಯಾರದ್ ಸರಿ ಅನ್ನಿಸ್ತು ಅಂತ ಹೇಳಿ ನಿಮಗೆ?
ನಂಗಿದ್ರಲ್ಲಿ ಅವರಿಬ್ರು ಮಾಡಿರೋದು ಡ್ರಾಮಾನೇ ಅಂತ ಮಾತಾಡ್ಕೊಂತಾರೆ ಅವರು.
ಹ್ಮ್
ಏನಂತಂದ್ರೆ ನಾನು ನಿನ್ನೆ ನಿನ್ನೆನೂ ಹೇಳಿದ್ದೆ, ಅಂದರೆ ಚಂದ್ರಪ್ರಭಾ ಅವರು ಎಲ್ಲೋ ತಮ್ಮದ ಒಂದು ಪೇಷನ್ಸ್ನ ಕಳ್ಕೊಂಡು ಆ ಥರ ಚೀರಾಡಿದ್ರೆ ಸತೀಶ್ ಅವ್ರದ್ದೇ ತಪ್ಪು ಅಂತ ನಿನ್ನೆ ಹೇಳಿದ್ದೆ.
ಹ್ಮ್ ಹ್ಮ್
ಆದರೆ ನಿನ್ನೆ ಅವ್ರು ಮಾತಾಡ್ತಾ ಮಾತಾಡ್ತಾ ಅಲ್ಲೆಲ್ಲ ಮನೆ ಮಂದಿಗೂ ನಿಜ ನಿಜ ಅನ್ನೋ ಹಂಗೇನೆ ಫೈಟ್ ಕೊಟ್ಟರು.
ಹಾ
ಆದರೆ ತಮ್ಮ ಒಂದು ನಾಟ ನಾವು ಕಾಮಿಡಿ ಮಾಡ್ತಿದ್ದೀವಿ, ನಾಟಕ ಮಾಡ್ತಿದ್ದೀವಿ ಅಂತ ಯಾರಿಗೂ ಗೊತ್ತಾಗಬಾರ್ದು ಕಣಣ್ಣ ಅಂತಂದು ಹೇಳಿ ಹೇಳಿ ಅಲ್ಲಿ ಒಂದು ಆ ಗ್ಲಾಸ್ ಒಡೆದು ಹಾಕೋ ಅಂತ ನೆಸೆಸಿಟಿ ಇರಲಿಲ್ಲ. ಸುಮ್ಮನೆ ಅದನ್ನು ಒಡೆದು ಹಾಕಿ ಎಲ್ಲ ಸೀನ್ ಎಲ್ಲ ಕ್ರಿಯೇಟ್ ಮಾಡಿ ಮನೆ ಮನೆಯವರಿಗೂ ಅದೊಂಥರ ಶಿಕ್ಷೆಗೆ ಗುರಿ ಮಾಡಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ತಮ್ಮ ನಾಟಕನ ಫುಲ್ ಕ್ಯಾಶುವಲ್ ಆಗಿ ನಾರ್ಮಲ್ ಆಗಿ ಯಾರಿಗೇನು ಯಾವುದೇ ಥರ ಎಫೆಕ್ಟ್ ಆಗದೇನೆ ಮಾಡಿದರೆ ಅದು ಕಾಮಿಡಿ.
ಹ್ಮ್
ಇದು ಮನೆ ಮಂದಿಗೆಲ್ಲ ಎಫೆಕ್ಟ್ ಆಗೋ ಥರ ಮಾಡಿದರೆ ಹೌದು, ಇದು ಪಕ್ಕಾ ಡ್ರಾಮಾನ.
ಸೊ ಡ್ರಾಮಾ ಅಂತ ಹೇಳ್ತೀರಾ?
ಅಂದ್ರೆ ಅವರೇ ಕುತ್ಕೊಂಡು ಮಾತಾಡ್ತಾರೆ ನಿನ್ನೆ ಹೊರಗಡೆ ಕುತ್ಕೊಂಡು ಗಾರ್ಡನ್ ಏರಿಯಾದಲ್ಲಿ ಕಾಮಿಡಿ ಅಣ್ಣ ನೀನೇನು ಎಲ್ಲರಿಗೂ ಗೊತ್ತು ಮಾಡಿಬಿಡ್ತೀಯಲ್ಲ ಅಂತಂದು ಹೇಳಿ ಈ ಥರ ಮಾತು ಬರುತ್ತೆ.
ಹ್ಮ್
ಈ ಇದೆಲ್ಲ ನನಗೆ ಸರಿ ಅನ್ನಿಸ್ಲಿಲ್ಲ ಇದು.
ಓಕೆ, ಸೊ ರಘುವೀರ್ ನೀವೇನು ಹೇಳ್ತೀರಾ?
ಹೌದು, ಡ್ರಾಮಾ ಅಂದರೆ ಇದು ಭಾಳ ದೊಡ್ಡ ತಪ್ಪಾಗುತ್ತೆ ಅನ್ಕೊಂತೀನಿ.
ಹ್ಮ್
ಯಾಕಂದರೆ ಮನೆದು ಮೂಲ ನಿಯಮನೇ ಮುರಿದಿರ್ತಾರೆ, ಪ್ರಾಪರ್ಟಿ ಡ್ಯಾಮೇಜ್ ಮಾಡಿರ್ತಾರೆ.
ಹೌದು. ಹಾ
ಇದು ತುಂಬ ಅವರು ಇದನ್ನು ಶಿಕ್ಷೆ ಅನುಭವಿಸ್ತಾರೆ ಇದಕ್ಕೆ.
ಹ್ಮ್ ಸೊ ಅವ್ರೇನೋ ಪೇಯ್ನಲ್ಲಿ ಅದನ್ನ ಹೊರಗೆ ಹಾಕ್ತಾ ಇರ್ತಾರೆ ಅನ್ಸುತ್ತೆ. ಆದ್ರೆ ಆ ಟೈಮಲ್ಲಿ ಇವ್ರು ಡ್ರಾಮಾ ಡ್ರಾಮಾ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ವಾ, ಸೊ ಅಲ್ಲಿ ಮತ್ತೆ ಟ್ರಿಗರ್ ಆಗ್ತಾರಾ ಅಥವಾ ಅವ್ರು ಹೇಳಿದ್ ಸರಿ ಅನ್ಸುತ್ತಾ ನಿಮಗೆ?
ಇಲ್ಲ, ಅದು ಅವರು ಆಮೇಲೆ ಕೊನೆಗೆ ಬಂದು ಹೇಳ್ತಾರೆ, ಇಲ್ಲ ನಾವಿಬ್ರು ಡ್ರಾಮಾ ಅಂತ ನಾವು ಮಾಡಿದ್ರು ಹೇಳ್ಕೊಂಡ್ ಬೇಡ ಅಂತ ಇವರೇ ಚಂದ್ರಪ್ರಭಾ ಅವರೇ ಹೇಳ್ತಾರೆ.
ಹ್ಮ್
ಅಂದರೆ ಡ್ರಾಮಾನೇ ಅನ್ಕೊಂತೀನಿ ನಾನು.
ಹಾ ಹಾ ಓಕೆ,
ಯಾಕಂದ್ರೆ ಅವರು ಎಲ್ಲೋ ಒಂದು ಕಡೆ ತಮ್ಮನ್ನು ತಾವು ಗುರುಸ್ಕೊಳ್ಳೋಕ್ಕೆ ಈ ರೀತಿ ಮಾಡ್ತಿದ್ದಾರೋ ಅನ್ನೋ ಒಂದು ಅನಿಸ್ತಿದೆ. ಯಾಕಂದ್ರೆ ಅವ್ರೇನು ಮಾತಾಡ್ತಾರಲ್ಲ, ನಮಗೂ ಎಲ್ಲೋ ಒಂದು ಕಡೆ ಡೌಟ್ ಬರೋಕೆ ಅಂದ್ಬಿಟ್ಟಿದೆ. ಅಂದರೆ ಏನು ಇವ್ರೇನು ಮೋ ಜನರಿಗೆಲ್ಲ ಅಲ್ಲಿ ಮನೆ ಮಂದಿಗೆಲ್ಲ ಮೋಸ ಮಾಡ್ತಿದ್ದಾರೆ ಅನ್ನೋ ಅಂತ. ಯಾಕಂದ್ರೆ ಗಿಲ್ಲಿ ನಟನು ಯಾರಿಗೂ ಸ್ಟ್ಯಾಂಡ್ ತಗೊಳ್ದಿರೋನು, ಕಾವ್ಯ ಅವ್ರಿಗೆ ಒಂದು ಬಿಟ್ಟು ಅವ್ರ ಜಂಟಿ ಪೇರ್ಗೆ ಬಿಟ್ಟು ಮತ್ತೆ ಯಾರಿಗೂ ಸ್ಟ್ಯಾಂಡ್ ತಗೊಂಡಿದ್ದಿಲ್ಲಾಗಿತ್ತು.
ಹೌದೌದು. ಹಾ ಹ್ಮ್
ಆದರೆ ಯಾಕೋ ಚಂದ್ರಪ್ರಭಾ ಅವ್ರ ಮೇಲೆ ನಿನ್ನೆ ಕಿರ್ಚಾಡಿದ್ರು.
ಹ್ಮ್
ಚಂದ್ರಪ್ರಭಾ ಅವ್ರ ಪರವಾಗಿ ಸತೀಶ್ ಅವ್ರ ವಿರುದ್ಧ ಕಿರ್ಚಾಡಿದ್ರು. ಅದು ಎಲ್ಲಂದ್ರೆ ಏಕವಚನದ ತನಕ ಎಲ್ಲ ಮಾತಾಡಿದ್ರು.
ಹ್ಮ್
ಈ ಇಷ್ಟೆಲ್ಲ ಅವರ ಇನ್ನೋಸೆಂಟ್ನ ಇವರೆಲ್ಲ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅನ್ಕೊಂತೀನಿ. ಅಕಸ್ಮಾತ್ ಅದು ಡ್ರಾಮಾ ಆಗಿದ್ದಿದ್ರೆ ನೋಡಬೇಕು.
ಬಟ್ ಇದು ಏನಾಗ್ಬಿಡ್ತಂತಂದ್ರೆ ಚಂದ್ರಪ್ರಭಾ ಅವರು ಮಾಡೋ ನಾಟಕಕ್ಕೆ ಸತೀಶ್ ಅವರು ಬಲಿಯಾದ್ರು ಅಂತ ನನ್ ನನ್ಗನ್ಸ್ತೈತಿ.
ಹ್ಮ್ ಓಕೆ, ಸೊ ಸತೀಶ್ದು ತಪ್ಪಿಲ್ಲ ಅಂತ ನೀವು ಹೇಳೋದಾ?
ಯಾಕಂತಂದ್ರೆ ನೀನ್ ಹೌದು ಸತೀಶ್ ಅವ್ರದ್ದು ತಪ್ಪಿಲ್ಲ, ಅವ್ರು ಮಾಡಿರೋದು ಕರೆಕ್ಟ್ ಅಂತ ಅಂದ್ಮೇಲೆ ಅವ್ರು ಒಪ್ಕೊಂಡ್ರು.
ಹಾ,
ನಿನ್ನೆ ಗ್ಲಾಸ್ ಚಂದ್ರಪ್ರಭಾ ಅವರೇ ಒಡೆದು ಹಾಕಿದ್ರು, ಸತೀಶ್ ಅವರೇ ಹೋಗಿ ಕ್ಲೀನ್ ಮಾಡ್ತಾರೆ, ನಾನು ಮಾಡ್ತೀನಿ ಅಂತ.
ಒಡೆದು ಹಾಕಿದ್ರು, ಹೌದು. ಹಾ,
ಅದ್ರದ್ದು ಏನು ಅವಶ್ಯಕತೆ ಇರಲಿಲ್ಲ, ಅಲ್ಲಿ ಒಡೆದು ಹಾಕೋ ಅವಶ್ಯಕತೆನೂ ಇರಲಿಲ್ಲ, ಆ ಕ್ಲೀನ್ ಮಾಡೋ ಅವಶ್ಯಕತೆನೂ ಇರಲಿಲ್ಲ.
ಹ್ಮ್ ಹ್ಮ್
ಬಟ್ ಇನ್ನೋಸೆಂಟ್ ಅಂತಂದು ಹೇಳಿ ಸತೀಶ್ ಅವ್ರಿಗೆ ಹೇಳ್ಬೋದು. ಇವ್ರು ಚಂದ್ರಪ್ರಭಾ ಅವರು ಮಾಡೋದು ತಮ್ದೆಲ್ಲೋ ಇದರಿಂದ.
ಇಲ್ಲ ಇಲ್ಲ, ಇನ್ ಇನ್ನೋಸೆನ್ಸ್ ಅವ್ರು ಹೇಳಕ್ಕಾಗಲ್ಲ. ಯಾಕಂದ್ರೆ ಇಬ್ರು ಸೇರಿ ಎರಡು ಕೈ ಸೇರಿದ ಚಪ್ಪಾಳೆನೆ, ಇಬ್ರು ಮಾತಾಡ್ಕೊಂಡು ಆಡಿದ್ದಿದ್ರೆ ಇಬ್ರು ತಪ್ಪ, ಅವ ಹೆಂಗ್ ಇನ್ನೋಸೆನ್ಸ್ ಆಗ್ತಾನೆ?
ಬಟ್ ಆದ್ರೆ ಅಲ್ಲಿ ಬಲಿ ಆದ್ರೆ ಇಲ್ಲ, ಇನ್ನೋಸೆಂಟ್ ಅಂತ ಆ ಥರ ಹೇಳ್ತಿಲ್ಲ.
ಅವ್ರ
ಇನ್ನೋಸೆಂಟ್ ಅಂತಂದ್ರೆ ಚಂದ್ರಪ್ರಭಾ ಅವರು ಮಾಡಿರೋ ಇದರಲ್ಲಿ ಜಾಲದಲ್ಲಿ ಸತೀಶ್ ಅವರು ಸಿಕ್ಕೋಕೊಂಡ್ರು.
ಅವರಿಗೂ ಗೊತ್ತಿರುತ್ತೆ. ಈಗ ಒಂದು ವಿಷಯ ಏನು ಸ್ಟಾರ್ಟ್ ಮಾಡ್ಬೇಕಂದ್ರೆ, ಈಗ ಜಗಳ ಏನು ಡ್ರಾಮಾ ಮಾಡ್ಬೇಕಂದ್ರೆ ಇಬ್ಬರಿಗೂ ಮಾತುಕತೆ ನಡೆಸೇ ಮಾತಾಡಿರ್ತಾರೆ.
ಆಗಿರುತ್ತೆ.
ಎಲ್ಲಿ ಇನ್ನೋಸೆನ್ಸ್ ಅಂತ ಚಂದ್ರಪ್ರಭಾ ಅವರು ಮತ್ತೆ ಸತೀಶ್ ಅವರು ಇಬ್ಬರಿಗೂ ಇನ್ನೋಸೆನ್ಸ್ ಆಗಲ್ಲ. ಇಬ್ರು ಅವ್ರಿಗೇನು ಅವ್ರಿಗೆ ಜನರಿಗೆ ಒಂದು ಏನು ನಾನು ಜ ನಾವು ಜಗಳ ಆಡ್ತಿದ್ವಿ, ನಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ತೋರ್ಸ್ಕೊಳಕ್ ಹಿಂಗೆ ಮಾಡ್ತಿದ್ದಾಗ ಇಬ್ರದ್ದು ತಪ್ಪಿರುತ್ತೆ. ಅಲ್ಲಿ ಒಬ್ರು ಇನ್ನೋಸೆನ್ಸು ಒಬ್ರು ಇದ್ದಂತ ಹೇಳಕ್ ಬರಲ್ಲ.
ಆದ್ರೆ ಅದು ಮನೆ ಮಂದಿಗೆ ಒಂದ್ ಕ ಒಂದ್ ಕೆಂಗಣ್ಣಿಗೆ ಅವ್ರು ಗುರಿ ಆದ್ರು, ಸತೀಶ್ ಅವ್ರು ಗುರಿ ಆದ್ರು. ಅಲ್ಲಿ ಚಂದ್ರಪ್ರಭಾ ಅವ್ರು ಇನ್ನೋಸೆಂಟ್ ಅಂದ್ರೆ ಪ್ರೂವ್ ಮಾಡ್ಕೊಂಡ್ರು ಅವ್ರ ಅವ್ರನ್ನ.
ಹ್ಮ್ ಹ್ಮ್
ಹಂಗಾಗಿ ನಿನ್ನೆ ಮಾತೆಲ್ಲ ಬಂದಿರೋದು ಸತೀಶ್ ಅವ್ರ ಪರವಾಗಿನ. ಅವರು ಚಂದ್ರಪ್ರಭಾ ಅವ್ರದ್ದು ಕೆಲಸ ಮಾಡಿದ್ದು ಸತೀಶ್ ಅವರೇ.
ಹ್ಮ್
ಹಿಂಗಂತಂದ್ಮೇಲೆ ಅವ್ರು ಇನ್ನೋಸೆಂಟೇ. ಯಾಕಂತಂದ್ರೆ ಅವ್ರು ಮಾಡಿರೋ ಒಂದು ಕೆ ಕುತಂತ್ರಕ್ಕ ಇವ್ರು ಬಲಿ ಆದ್ರು ನನಗೆ ನನ್ನ ಅನ್ಸಿದ ಮಟ್ಟಿಗೆ.
ಅದು ಹೆಂಗ್ ಕುತಂತ್ರ ಅಂತ ಹೇಳಕ್ ಬರಲ್ಲ, ಇಬ್ರು ಮಾತಾಡ್ಕೊಂಡಿರ್ತಾರೆ. ಆದ್ರೆ ಮತ್ತೆ ಸತೀಶ್ ಅವರು ಎಲ್ಲೋ ಸರಿ ಅಂತಾನು ಹೇಳಕ್ ಬರಲ್ಲ. ಯಾಕಂದ್ರೆ ಅವರು ಮಾಡ್ತಿರೋ ತಪ್ಪು ಅಂತ ಹೌದು. ಯಾಕಂದ್ರೆ ಡೇ ಒನ್ನಿಂದಾನು ಹೇಳ್ತಾ ಇದ್ದಾರೆ ಚಂದ್ರಪ್ರಭಾ ಅವರು, ನನಗೆ ಇದರಿಂದ ಸಮಸ್ಯೆ ಆಗ್ತಿದೆ.
ಹ್ಮ್
ಈಗ ಜಂಟಿ ಅಂತ ಹೇಳಿದ್ರೆ ಒಬ್ಬೊಬ್ಬರು ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಈಗ ಒಂದೊಂದು ಗಂಟೆ ಅಂತ ಹೇಳಿದ್ರು ಸ್ನಾನಕ್ಕಂದ್ರೆ ಹೊರಗಡೆ ಕೂತು ವೇಟ್ ಮಾಡೋದಕ್ಕೂ
ವೇಟ್ ಮಾಡಿ, ಹೌದು.
ಸಮಸ್ಯೆ ಅಂತ ಹೇಳ್ಕೊಂಡ್ರೆ
ಭಾಳ ಇದಾಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಏನಂದ್ರೆ ಒಂದು ಟೈಮ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಅದಕ್ಕೆ ನಾಮಿನೇಟ್ ಮಾಡ್ತಾರೆ, ಎಲ್ಲೋ ಇವರು ಬಾತ್ರೂಮ್ ಏರಿಯಾದಲ್ಲೇ ಇರ್ತಾರೆ ಅಂತ ಹೇಳಿ ನಾಮಿನೇಟ್ ಮಾಡೋದು. ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ತಿದೆ.
ಅದರಲ್ಲೂ ಜಂಟಿ ಒಂಟಿ ಅಂತ ಬಂದಾಗ ಈಗ ತುಂಬಾ ಕಷ್ಟ ಆಗುತ್ತೆ ಟೈಮ್ ಮ್ಯಾನೇಜ್. ಹೌದು.
ಹೌದು, ಅದು ಎಲ್ಲೋ ಇವ್ರು ಮಾಡ್ತಿರೋದು ನಾಟಕ ಅಂತ ಅವರವರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ, ಡ್ರಾಮಾ ಮಾಡ್ತಿರೋದು ನೀವು ಹೇಳ್ಕೊಂಬೇಡಿ ಅಂತ. ಎಲ್ಲೋ ಒಂದ್ ಕಡೆ ಸತೀಶ್ ಅವರು ಹೇಳ್ತಾರೆ ನಾವು ಮಾಡ್ತಿರೋದು ಡ್ರಾಮಾ ಅಂತ ಗಿಲ್ಲಿ ನಟ ಅವ್ರಿಗೆ ಹೇಳಿದ್ರು. ಅಲ್ಲಿ ಇವ್ರು ಮತ್ತೆ ಮ್ಯಾನೇಜ್ ಮಾಡಿ ಹೋಗಿ ಬಂದು ಆಮೇಲೆ ಒಂದ್ ಕಡೆ ಯಾರು ಇಲ್ದಿರೋ ಸಮಯದಲ್ಲಿ ಬಂದು ಚಂದ್ರಪ್ರಭಾ ಅವರು ಹೇಳ್ತಾರೆ ಇಲ್ಲ ಇದು ಡ್ರಾಮಾ ಅಂತ ಹೇಳಬೇಡಿ ಅಂತ.
ಹ್ಮ್
ಇದು ವಾರದ ಕತೆ ಕಿಚನ್ ಜೊತೆಯಲ್ಲಿ ಇವತ್ತಂತೂ ಅದ್ರ ಬಗ್ಗೆ ಡಿಸ್ಕಸ್ ಆಗೋದಂತೂ ಕ್ಲಾಸ್ ಅಂತೂ ಇದ್ದಿದೆ.
ಇದೆ, ಸರಿಯಾದ ಕ್ಲಾಸ್ ಅಂತೂ ಇದೆ. ಹೌದು.
ಹೌದು ಇದು ನೀ ಆದರೆ ನನ್ಗೆ ಅನ್ಸಿದ್ದು ಏನಂತಂದರೆ ಇವನು ಚಂದ್ರಪ್ರಭಾ ಅವ್ರು ಮಾಡಿರೋದು ನಂಗೆ ಬಿಲ್ಕುಲ್ ಇಷ್ಟ ಇಲ್ಲ.
ಓಕೆ. ಹ್ಮ್
ಯಾಕಂತಂದ್ರೆ ಆ ಥರ ಏನೋ ಒಂದು ಮಾಡೋದಿದ್ರು ಯಾರಿಗೂ ನೋವಾಗದ ರೀತಿ, ಯಾರಿಗೂ ಅದರಿಂದ ಎಫೆಕ್ಟ್ ಆಗೋ ರೀತಿ ಆಗದೆ ಇರೋ ರೀತಿ ಮಾಡಬೇಕು.
ಓಕೆ, ಸೊ ಒಬ್ಬೊಬ್ರದ್ದು ಒಂದೊಂದು ಪರ್ಸ್ಪೆಕ್ಟಿವ್ ಇರುತ್ತೆ.
ಹ್ಮ್
ಹಾಂ
ಸೊ ಆ ಆ್ಯಂಗಲಲ್ಲಿ ಯೋಚನೆ ಮಾಡಿದಾಗ ಒಬ್ರಿಗೆ ಒಂದೊಂದು ಒಪಿನಿಯನ್ ಬರುವಂಥದ್ದು
ಹೌದು.
ಹಾಂ ಹೌದು.
ಸಹಜ. ಓಕೆ, ಸೊ ನೆಕ್ಸ್ಟು ಮಾತಾಡ್ತಾ ಹೋಗೋದಾದ್ರೆ ಇನ್ನು ಮೊನ್ನೆ ರಘುವೀರ್ ನಡೆದಿದ್ದೇನು ಅಂದರೆ ಅದೇ ಮಲ್ಲಮ್ಮ ವಾಶ್ರೂಮ್ ಯೂಸ್ ಮಾಡಿ ಹೊರಗೆ ಬಂದ ನಂತರದಲ್ಲಿ ಫ್ಲಶ್ ಮಾಡಿಲ್ಲ ಸರಿಯಾಗಿ ಅಂತ ಹೇಳಿ ಕಾವ್ಯ ಸುಮ್ಮನೆ ಸ್ವಲ್ಪ ಕ್ಲಾಶಸ್ ಆಗತ್ತೆ. ಅಂದರೆ ಮಲ್ಲಮ್ಮ ನನ್ನನ್ನು ಟಾರ್ಗೆಟ್ ಮಾಡಿದ್ರು ಅಂತ ಹೇಳಿ ಮಲ್ಲಮ್ಮ ಹೇಳ್ತಾರೆ. ಸೊ ಹಳ್ಳಿಯಿಂದ ಬಂದಿದ್ದು ಅಂತ ಹೇಳಿ ಎಲ್ಲೋ ಒಂದು ಕಡೆ ಮಲ್ಲಮ್ಮನ ಟಾರ್ಗೆಟ್ ಮಾಡ್ಲಾಗ್ತಿದೆ ಅಂತ ಅನ್ಸುತ್ತಾ ನಿಮಗೆ?
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಮೇಡಮ್, ಅದು ಕಾವ್ಯ ಅವರು ಮಲ್ಲಮ್ಮ ಅವ್ರಿಗೆ ಹೇಳೇ ಇಲ್ಲ. ಅವರು ಹೋಗಿ ಬಂದಿರೋ ಮೇಲೆ ಅಂತ ಅದು ನಾರ್ಮಲ್ ಆಗಿ ಎಲ್ಲರಿಗೂ ಹೇಳಿರೋದು.
ಹ್ಮ್ ಹ್ಮ್
ಅವರು ಬಾತ್ರೂಮ್ ಏರಿಯಾದ ಇನ್ಚಾರ್ಜ್ ಆಗಿರೋದ್ರಿಂದ ಆ ಒಂದು ವಿಷಯನ ಅವ್ರು ಎತ್ತುತ್ತಾರೆ.
ಹ್ಮ್
ಎತ್ತಿ ಎಲ್ಲರಿಗೂ ಒಂದು ಹೇಳ್ತಾ ಇರಬೇಕಾದ್ರೆ ಮಲ್ಲಮ್ಮನೂ ಹೇಳಿರ್ತಾರೆ ಅನ್ಕೊಂತೀನಿ.
ಹಾ,
ಅವರು ಹೇ ಮಲ್ಲಮ್ಮ ಏನ್ ಅಂದ್ಕೊಂಡು ಬಿಟ್ಟಿದ್ದಾರೆ ಅಂದ್ರೆ ನಮ್ಮನ್ನೇ ಇವ್ರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಪದೇ ಪದೇ ಅಂತ ಅವ್ರ ಮನಸ್ಸಲ್ಲಿ ಅದೊಂದು ಉಳ್ಕೊ ಉಳ್ಕೊಂಡ್ಬಿಟ್ಟಿದೆ.
ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಹಾ ಹ್ಮ್
ಮತ್ತೆ ಒಂದ್ ಕಡೆ ಹೇಳಕ್ ಬಂದ್ರೆ ನಾವು ಹಳ್ಳಿ ಮತ್ತೆ ಈಗ ಏನು ಸಿಂಪತಿ ಕಾರ್ಡ್, ವುಮೆನ್ ಕಾರ್ಡ್ ಅವೆಲ್ಲ ನಮ್ಗೆ ಸರಿಯಲ್ಲ. ಅದ್ರ ಜೊತೆ ಈಗ ಒಂದು ಹಳ್ಳಿ ಕಾರ್ಡ್ ಅಂತ ಒಂದು ಸೇರ್ಕೊಂಡ್ಬಿಟ್ಟಿದೆ.
ಹಾ
ಹಳ್ಳಿ ಕಾರ್ಡ್, ಹಳ್ಳಿ ಅಂದ್ರೆ ಏನಂದ್ಕೊಂಡು ನನಗಂತೂ ಹಳ್ಳಿ ಅಂದ್ರೆ ಚಿಕ್ಕ ಪದನ ಇಲ್ಲ. ಹಳ್ಳಿಯಿಂದ ದಿಲ್ಲಿಗೆ ಹೋದರು ನಮ್ಮ ಪ್ರಧಾನಮಂತ್ರಿ ದೇವೇಗೌಡರು, ಹಳ್ಳಿಯಿಂದನೇ ದಿಲ್ಲಿ ತನಕ ಹೋಗಿ ಪ್ರಧಾನಮಂತ್ರಿಯಾಗಿ ಅವರೊಂದು ಹೆಸರು ಗುರ್ಸ್ಕೊಂಡಿದ್ದಾರೆ. ಹಳ್ಳಿ ಅನ್ನೋ ಪದ ಚಿಕ್ಕ ಪದ ಅಲ್ಲ. ಹಳ್ಳಿಯಿಂದ ಹೋದವರು ಏನ್ ಬೇಕಾದ್ರೂ ಸಾಧನೆ ಮಾಡ್ತೇವೆ, ಅದ್ರ ಬಗ್ಗೆ ಮಾತೇ ಇಲ್ಲ.
ಸಾಧನೆ ಮಾಡ್ತಾರೆ ಖಂಡಿತ. ಹಾ,
ಅದನ್ನ ನಾವು ಇಲ್ಲಿ ತಂದು ಬಿಗ್ ಬಾಸ್ ನಾವು ಹಳ್ಳಿಯಿಂದ ಬಂದವರು ಅಂತ ಹೇಳೋ ಪದ ನನಗಂತೂ ಎಲ್ಲೋ ಒಂದ್ ಕಡೆ ಸರಿ ಅನ್ಸ್ತಾನೆ ಇಲ್ಲ.
ಸಾಕಷ್ಟು ಟ್ರೋಲ್ಗಳೆಲ್ಲ ಆಗ್ತಾ ಇರೋದು ಅದೇ ರೀತಿನೇ ಆಗ್ತಿದೆ.
ಹೌದು, ಈಗ ಅಲ್ಲಿ ಮ್ಯಾಕ್ಸಿಮಮ್ ಬಂದಿರೋ ಜನರು ಎಲ್ಲ ಹಳ್ಳಿಯಿಂದಾನೇ ಬಂದಿರೋದು. ಗಿಲ್ಲಿ ನಟನು ಹಳ್ಳಿಯಿಂದ ಬಂದಿರೋದು, ಚಂದ್ರಪ್ರಭಾ ಅವರು ಹಳ್ಳಿಯಿಂದನೇ ಬಂದಿರೋದು.
ಹಳ್ಳಿಯಿಂದ ಬಂದಿರೋ ಪ್ರತಿಭೆ. ಹೌದು. ಹಾ
ಇಂಥವರೆಲ್ಲ ಹೇಳ್ಬೇಕಂದ್ರೆ ಈ ಒಂದು ವಿಷಯದ ಬಗ್ಗೆ ನಾವು ಮಾತಾಡ್ತಾ ಅಂದ್ರೆ ಸೆನ್ಸಿಟಿವ್ ವಿಚಾರ ಅಂತೀನಿ. ಹಳ್ಳಿ ಬಗ್ಗೆ ಪದೇ ಪದೇ ಹೇಳೋದು.
ಹೌದು.
ಮತ್ತೆ ಜ ಮಲ್ಲಮ್ಮ ಅವರು ಏನು ಅವರು ಗೇಮ್ ಚೆನ್ನಾಗಿ ಆಡ್ತಿದ್ದಾರೆ, ಅವರು ಅದನ್ನ ಸಿಂಪತಿ ಕಾರ್ಡಾಗಿ ಯೂಸ್ ಮಾಡ್ಕೊಬಾರ್ದು ಹಳ್ಳಿ ಅಂತ ಬಂದಿರೋದು.
ಹ್ಮ್
ಯಾಕಂದ್ರೆ ಅವರೇ ಅವ್ರ ಬಾಯಲ್ಲೇ ಹೇಳ್ತಾರೆ ಏನಂದ್ರೆ, ನಾನು ಹದಿನೈದು ವರ್ಷದಿಂದ ಬಂದಿದ್ದೀನಿ, ನಾನು ಆರು ಅಂತಸ್ತಿನ ಬಿಲ್ಡಿಂಗ್ ನೋಡಿದ್ದೀನಿ.
ಹೌದು.
ಹೌದು, ಆರು ಅಂತಸ್ತಿನ ಬಿಲ್ಡಿಂಗ್ ನೋಡಿದ್ಮೇಲೆ ಇವೆಲ್ಲ ಕಾಮನ್ ಅನ್ಕೊಂತೇನೆ ಅದು.
ಹಾ, ಕಾಮನ್ ಮ್ಯಾಟ್ರ್ ಆಗಲ್ಲ.
ಹ್ಞೂ ಆದರೆ ಕಾವ್ಯ ಅವರು ಬಾತ್ರೂಮ್ ಏರಿಯಾದು ಇನ್ಚಾರ್ಜ್ ಆಗಿರೋದ್ರಿಂದ ಅವ್ರು ಆ ಮಾತನ್ನೇ ಹೇಳಿರ್ತಾರೆ ಹೊರತು ಅದನ್ನು ಯಾರು ಟಾರ್ಗೆಟ್ ಮಾಡಿದ.
ಹೌದು.
ಆದರೆ ಡೇ ಒನ್ನಿಂದ ಅವರು ಏನು ಅಂದರೆ ಮಲ್ಲಮ್ಮ ಅವರೇ ನಮ್ಗೆ ಅನಿಸ್ತಾ ಇದೆ, ಗಿಲ್ಲಿ ನಟ ಅವರಿಗೆ ಮತ್ತು ಕಾವ್ಯ ಗೌಡ ಕಾವ್ಯ ಅವರಿಗೆ ಟಾರ್ಗೆಟ್ ಮಾಡ್ತಿದ್ದಾರಂತೆ.
ಹ್ಮ್
ಯಾಕಂದರೆ ನಾಮಿನೇಷನ್ ಟೈಮಲ್ಲೂ ಅವರನ್ನೇ ನಾಮಿನೇಟ್ ಮಾಡೋದು, ಅವ್ರ ವಿರುದ್ಧ ಮಾತಾಡೋದು, ಮತ್ತು ಅರಸ ಅರಸಿ ಅಂತ ಬಂದ ಮೇಲೆ ಅವ್ರ ಮೇಲೆ ದಬ್ಬಾಳಿಕೆ ಥರ ಮಾಡೋದು ಎಲ್ಲ ಮಾಡ್ತಾಯಿದ್ರು.
ಹ್ಮ್ ಹೌದು ಹೌದು.
ಹಾಂ ಹಾಂ.
ಓಕೆ, ಸೊ ಮಲ್ಲಮ್ಮನ ಬಗ್ಗೆ ನಿಮ್ಮ ಒಪಿನಿಯನ್ ಏನ್ ನೇತ್ರ?
ಹೌದು, ಅವರ ಹಳ್ಳಿಯಿಂದ ಬಂದಿರ್ಬೋದು. ನಾನೇ ಹೇಳಿದ್ದೆ ನಮ್ಮ ಹಳ್ಳಿ ಜನ ಭಾಳ ಮುಗ್ಧ ಜನ ಅಂತಂದು ಹೇಳಿ. ಆದರೆ ಹಳ್ಳಿಯಿಂದ ಬಂದಾರಂತಂದ್ರು ಅವ್ರು ಇಷ್ಟು ದಿನ ಹಳ್ಳಿ ಬಿಟ್ಟು ಬಂದು ಸಿಟಿ ಒಳಗನ ತಮ್ಮ ಜೀವನಾನ ಸ್ಟಾರ್ಟ್ ಮಾಡ್ಕೊಂಡ್ರು, ಅಲ್ಲಿಂದನೇ ಕಟ್ಕೊಂಡ್ರು ಅವ್ರು.
ಹೌದು. ಹ್ಮ್
ಆ ಸಿಟಿದಿಂದನೇ ಅವ್ರು ಈ ಈ ಲೆವೆಲಿಗೆ ಬಂದಿರೋದನ್ನು ಕಾರಣ ಅದ.
ಹ್ಮ್ ಹ್ಮ್
ಆದರೆ ಅವರು ಪ್ರತಿ ಸಲನೂ ನಾವು ಹಳ್ಳಿಯವರು, ನಾವು ಹಳ್ಳಿಯವರು ಹಳ್ಳಿಯವರು ಅಂತ ಹೇಳ್ಕೊಳ್ಳೋದು ನನಗೂ ಎಲ್ಲೋ ಸರಿ ಅನ್ನಿಸ್ತಿಲ್ಲ.
ಹ್ಮ್
ಯಾಕಂತಂದರೆ ಹೌದು, ಮುಗ್ಧರು ಹೌದು, ನಾನು ಅದನ್ನ ಒಪ್ಕೊತೀನಿ. ಆದ್ರೆ ಆಟ ಅಂತ ಬಂದಾಗ ಅವ್ರನ್ನವ್ರು ಎಲ್ಲೂ ಬಿಟ್ಕೊಟ್ಟಿಲ್ಲ, ಅವ್ರನ್ನವ್ರು ಪ್ರೂವ್ ಮಾಡ್ಕೊಂಡಿದ್ದಾರೆ.
ಓಕೆ
ಇಷ್ಟರ ಮೇಲೆ ಅವರು ಮುಗ್ಧರು ಅಂತಂದು ಆದ್ರೂ ಚಾಲಾಕಿ ಅದಾರ, ಆಟ ಆಡ್ತಾರ, ಎಲ್ಲ ಮಾಡ್ತಾರ.
ಓಕೆ
ಆದ್ರೆ ಇದು ಒಂದು ಗಿಲ್ಲಿ ಮತ್ತು ಕಾವ್ಯಾಗೂ ಟಾರ್ಗೆಟ್ ಮಾಡೋದು ನನಗೂ ಎಲ್ಲೋ ಕಡೆ ಬೇಜಾರಿದೆ. ಅಂದರೆ ಗಿಲ್ಲಿನೂ ಸಿಟಿ ಅವನಲ್ಲ, ಅವನು ಹಳ್ಳಿಯಿಂದನೇ ಬಂದಿರೋವನು.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ಅವನು ಪದೇ ಪದೇ ಹೋಗಿ ಅವ್ರಿಗೇನು ಮಾತಾಡೋದು, ನನ್ನ ವಿಚಾರಕ್ಕೆ ಬಂದರೆ ನಿಮ್ಮನ್ನ ಯಾರನ್ನೂ ಬಿಡಲ್ಲ ಅಂತಲೂ ಹೇಳ್ತಾರೆ.
ಓಕೆ. ಹಾಂ, ಗಿಲ್ಲಿ ಬಗ್ಗೆ ಹೇಳ್ತಾ ಇದ್ರಿ. ಇನ್ನು ಗಿಲ್ಲಿ ಅಂದರೆ ಎಂಟರ್ಟೈನ್ಮೆಂಟು, ಎಂಟರ್ಟೈನ್ಮೆಂಟ್ ಅಂದರೆ ಗಿಲ್ಲಿ ಅಫ್ಕೋರ್ಸ್.
ಹ್ಞೂ
ಸೊ ನಿನ್ನೆ ಎಪಿಸೋಡ್ನಲ್ಲಿ ಗಿಲ್ಲಿ ಎಂಟರ್ಟೈನ್ಮೆಂಟ್ ಇಷ್ಟ ಆಯ್ತಾ ಅಥವಾ ಯಾರು ನಿಮಗೆ ಎಂಟರ್ಟೈನಿಂಗ್ ಅಂತ ಅನಿಸಿದ್ರು?
ಹೌದು, ಗಿಲ್ಲಿ ಅವರೇ. ಆದ್ರೆ ನೀ ಬಿಗ್ ಬಾಸ್ ಮನೆ ಒಳಗೆ ನೋಡ್ಬೇಕಂತಂದ್ರೆ ಹೈಯೆಸ್ಟ್ ಎಂಟರ್ಟೈನ್ಮೆಂಟ್ ಕೊಡೋದಂದ್ರೆ ಗಿಲ್ಲಿ ಅವರು.
ಹ್ಮ್
ಗಿಲ್ಲಿ ಅವ್ರು ಬಿಟ್ಟರೆ ಮತ್ತೆ ಅಲ್ಲಿ ಯಾರನ್ನೂ ಅವ್ರನ್ನ ಮೀರ್ಸೋಕ್ಕಾಗಲ್ಲ.
ಹೌದು.
ಸಣ್ಣ ಸಣ್ಣ ಪುಟ್ ಪುಟ್ಟ ಅವ್ರಿಗೆ ವಿಚಾರದೊಳಗೂ ಅವ್ರು ಎಂಟರ್ಟೈನ್ ಆಗಿ ಅದನ್ನು ಕನ್ವರ್ಟ್ ಮಾಡ್ತಾರೆ. ಇನ್ನೊಂದು ಅವ್ರಿಗೆ ಕೊಟ್ಟಿರೋ ಶಿಕ್ಷೆನೂ ಅವ್ರಿಗೆ ಎಂಟರ್ಟೈನ್ಮೆಂಟ್ ಮೂಲಕನ ಅವ್ರು ನಮಗೆ ತೋರಿಸ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಇದ್ದಾಗ ಮನರಂಜನೆ ಅನ್ನೋದು ಮನ್ ಎಲ್ಲರಿಗೂ ಇಂಪಾರ್ಟೆಂಟ್.
ಹ್ಮ್
ಅಂಥದ್ರಲ್ಲಿ ಗಿಲ್ಲಿ ಅವರೇ ಎತ್ತಿದ ಕೈ ಇದ್ರೊಳಗೆ ನನ್ನ ಪ್ರಕಾರ.
ಹ್ಮ್ ಓಕೆ, ಇನ್ನು ಉಸ್ತುವಾರಿಗಳು ಸರಿಯಾಗಿ ರೂಲ್ಸನ್ನು ಫಾಲೋ ಮಾಡ್ತಿಲ್ಲ ಅನ್ನುವಂಥ ಒಂದು ಟಾಕ್ ಇದೆ. Because last time ಕೂಡ ಹಾಗೆ ಆಯಿತು, ಮತ್ತೆ ಈ ಬಾರಿಯೂ ಕೂಡ ಅಂದರೆ ಮೊಟ್ಟೆ ಟಾಸ್ಕ್ ಅಂತ ಕೊಟ್ಟಾಗ ಕಾಕ್ರೋಚ್ ಸುಧಿ ಮತ್ತೆ ಎಲ್ಲೋ ಒಂದು ಕಡೆ ಎಡವುತ್ತಾರೆ. ಸೊ ಅವ್ರು ಈ ರೀತಿ ಮಾಡೋದ್ರಿಂದ ಬೇರೆ ಪ್ಲೇಯರ್ಸಿಗೆ ಸಾಕಷ್ಟು ಎಫೆಕ್ಟ್ ಆಗುತ್ತೆ. ಸೊ ಯಾಕೆ ಅವ್ರು ಅರ್ಥ ಮಾಡ್ಕೋತಿಲ್ಲ, ಯಾಕೆ ಸರಿಯಾಗಿ ಫಾಲೋ ಮಾಡ್ತಿಲ್ಲ?
ಅದೇ ನಾವು ನೋಡ್ತಿದ್ದೀವಲ್ಲ ಮೇಡಮ್, ಹಿಂದೆಲ್ಲ ಬಿಗ್ ಬಾಸ್ ಅಂದರೆ ನಮಗೆ ಟಾಸ್ಕ್ಗಳೇ ನೆನಪಿರೋದು.
ಹಾಂ
ಕೆಲವೊಂದಿಷ್ಟು ಟಾಸ್ಕ್ ಇವಾಗಲೂ ನಮ್ಗೆ ನೆನಪಿದೆ, ಅಷ್ಟು ಚೆನ್ನಾಗಿ ಅವ್ರು ನಿಭಾಯಿಸ್ಕೊಂಡು ಹೋಗ್ತಿದ್ರು.
ಹಾಂ ಹೌದು,
ಅಂದರೆ ಈಗ ಒಂದು ಏನಾಗ್ತಿದೆ ಅಂದರೆ ಕಳಪೆ ಮಟ್ಟದ ಟಾಸ್ಕ್ ಏನೋ ಇವರು ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಇವರು.
ಎಲ್ಲೋ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಎಡವುತ್ತಾ ಇದ್ದಾರೆ ಅಂತ.
ಹಾಂ ಹೌದು, ಕೆಲವೊಂದಿಷ್ಟು ಟಾಸ್ಕ್ನ ಇವರು ಅರ್ಥನೇ ಮಾಡ್ಕೊಂಡಿಲ್ಲ, ಅರ್ಥ ಮಾಡ್ಕೊಳೋದ್ರಲ್ಲೇ ಎಡವುತ್ತಾ ಇದ್ದಾರೆ.
ಹಾಂ ಹ್ಮ್
ಯಾಕಂದರೆ ಹಿಂದಿನ ಸೀಸನ್ಗಳಲ್ಲೂ ಇದನ್ನು ಸಾಕಷ್ಟು ಬಾರಿ ನೋಡ್ತಿದ್ವಿ, ಮತ್ತು ಆಟ ರದ್ದಾಗೋದನ್ನು ನೋಡ್ತಿದ್ದೀವಿ.
ಹ್ಮ್ ಹ್ಮ್
ಯಾಕಂದರೆ ಒಂದು ಟಾಸ್ಕ್ ಮಾಡಬೇಕಂದ್ರೆ ಸುಮಾರಷ್ಟು ಜನರದ ಎಫರ್ಟ್ ಇರುತ್ತೆ ಅಲ್ಲಿ, ಅವ್ರದ್ದು ಮೇಕರ್ಸ್ಗಳಿಂದೆಲ್ಲ ಹಿಡಿದು ಕೆಲವೊಂದಿಷ್ಟು ಈ ಟಾಸ್ಕ್ ಚೆನ್ನಾಗಿ ಬರಲಿ ಅನ್ನೋ ಒಂದು ಆಸೆ ಮೇಲೆ ಅವ್ರು ಮಾಡಿರ್ತಾರೆ.
ಹ್ಮ್
ಆಕ ಆಸೆ ಆಕಾಂಕ್ಷೆಗಳು ಭಾಳ ಇರುತ್ತೆ, ಈ ಟಾಸ್ಕಿಂದ ಇಷ್ಟು ಚೆನ್ನಾಗಿ ಓಡುತ್ತೆ ಅಂತ.
ಹ್ಮ್ ಹ್ಮ್
ಆದರೆ ಎಲ್ಲೋ ಒಂದು ಕಡೆ ಇವರು ಟಾಸ್ಕನ್ನೇ ಸರಿಯಾಗಿ ಅರ್ಥ ಮಾಡ್ಕೊಂಡೆ ಟಾಸ್ಕ್ ರದ್ದ, ಮೊನ್ನೆ ಆಟ ರದ್ದಾಯಿತು, ಫಸ್ಟ್ ವೀಕಲ್ಲಿ ಆಟ ರದ್ದಾಯಿತು.
ಹ್ಮ್
ಅದೇ ರೀತಿ ನಿನ್ನೆ ಆಟನೂ ಅವರಿಗೆ ಎಲ್ಲೋ ಒಂದು ಕಡೆ ಹೊಡೆತ ಬಿತ್ತು ಒಂಟಿಗಳಿಗೆ.
ಹೌದು.
ಯಾಕಂದರೆ ಅಲ್ಲಿ ಟೈಮ್ ಓಡ್ತಾ ಇತ್ತು, ಇವ್ರು ನಿಂತ್ಕೊಂಡು ನೋಡ್ತಾ ಇದ್ರು.
ಹ್ಮ್
ಎಲ್ಲೋ ಈ ಈ ಒಂದು ಸಣ್ಣ ತಪ್ಪಿಂದ ಒಂದು ಇಡೀ ಒಬ್ಬರು ಫೈನಲಿಸ್ಟನ್ನು ಕಳ್ಕೊಂಡು ಚಾನ್ಸ್ ಇತ್ತು.
ಹೌದು.
ಯಾಕಂದ್ರೆ ನಿನ್ನೆ ಅದೇ ಹಾಗೆ ಆಯಿತು.
ಹಾಂ
ಯಾಕಂದರೆ ಒಂಟಿಗಳು ಸೋತರು.
ಹ್ಮ್
ಯಾಕಂದರೆ ಹೇಳೋಕೆ ಬರಲ್ಲ, ನಿನ್ನೆ ಆ ಟಾಸ್ಕ್ ಈ ಒಂಟಿಗಳು ಗೆದ್ದಿದ್ದಿದ್ರು ಗೆದ್ದಿರ್ಬೋದಿತ್ತು.
ಹೌದು,
ಎಲ್ಲೋ ಒಂದು ಕಡೆ ಫೈನಲಿಸ್ಟ್ ಹೋಗೋದನ್ನು ಇವ್ರಿಗೆ ಇವರೇ ಹಾಳು ಮಾಡ್ಕೊತಿದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ.
ಇವರಿಂದನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಹೌದು. ಓಕೆ, ಸೊ ಇವತ್ತು ವೀಕೆಂಡ್ ಎಪಿಸೋಡ್ ವೀಕೆಂಡ್ ಎಪಿಸೋಡ್ ನೋಡಬೇಕು ಅಂತ ಹೇಳಿ ಸಾಕಷ್ಟು ಜನ ಬಿಗ್ ಬಾಸಿಗೆ ಕಾಯ್ತಾ ಇರ್ತಾರೆ ಟೈಮಿಂಗಿಗೋಸ್ಕರ. ಸೊ ಇವತ್ತು ಏನಾಗಬಹುದು ಅಂತ ಹೇಳಿ ನೇತ್ರ?
ಇವತ್ತು ನನ್ಗನ್ಸಿದ ಮಟ್ಟಿಗೆ ನಾನು ಪ್ರತಿ ಸಲನೂ ಅಶ್ವಿನಿ ಗೌಡ ಅವ್ರನ್ನ ಟಾರ್ಗೆಟ್ ಮಾಡ್ತಿಲ್ಲ, ಅಲ್ಲಿ ಜಾನ್ವಿ ಅವ್ರನ್ನೂ ಟಾರ್ಗೆಟ್ ಮಾಡ್ತಿಲ್ಲ.
ಹಾಂ
ಆದರೆ ನಂಗೆ ಅವ್ರು ಮಾಡೋದೆಲ್ಲೋ ಒಂದು ಕಡೆ ತಪ್ಪು ಅನ್ನಿಸ್ತಿದೆ.
ಹ್ಮ್
ಅಂದರೆ ಮನೆಯಲ್ಲಿ ಅವರೇ ಒಂದು ಮೂಲೆ ಸೇರ್ಕೋತಿದ್ದಾರೆ ಜಾನ್ವಿ ಅವರು.
ಹ್ಮ್
ಮನೆ ಮಂದಿನ ನೀವು ಮೂಲೆ ಸೇರ್ಕೋತಿದ್ದೀರಾ, ನೀವು ಕಾಣಿಸ್ಕೋತಿಲ್ಲ, ನೀವು ನಮಗೆ ಈ ಥರ ಮಾಡ್ತಿಲ್ಲ ಅನ್ನೋದು ತಪ್ಪಾಗುತ್ತೆ.
ಹ್ಮ್
ತಾವು ಮೊದಲು ಹೇಗಿದ್ದಾರೆ ಅನ್ನೋದು ನೋಡಿಕೊಂಡು ಮುಂದೆ ಮತ್ತೊಬ್ರಿಗೆ ಹೇಳ್ಕೋಬೇಕು ಅನ್ನೋದು ಅದನ್ನು ಮೈಂಡೊಳಗೆ ಇಟ್ಕೊಳ್ದೆ ಬೇರೆ ಬೇರೆಯವ್ರು ಎಲ್ಲರಿಗೂ ತಾವು ಮಾತಾಡ್ತಿದ್ದಾರೆ. ಎಲ್ಲೂ ತಮ್ಮ ತಮ್ಮನ್ನು ತಾವು ಅಷ್ಟೊಂದು ಗುರುತಿಸ್ಕೊಳ್ತಿಲ್ಲ.
ಹ್ಮ್
ಒಂದು ಟಾಸ್ಕ್ ಮೂಲಕ ಗುರುತಿಸ್ಕೊಂಡ್ರೆ ಅದು ಅದು ಅವ್ರ ಗುರುತತ್ವ ಅಲ್ವಾ ಅಲ್ಲ, ಬೇರೆ ಬೇರೆ ಥರದಾಗಿನೂ ಅವರು ಮಾತಾಡ್ಕೋಬೇಕು ಆ ರೀತಿಯಲ್ಲಿ.
ಹ್ಮ್ ಹೌದು. ಹ್ಮ್
ಮತ್ತು ಅಶ್ವಿನಿ ಅವರು ಪ್ರತಿಯೊಂದಕ್ಕೂ ಸಣ್ಣ ಸಣ್ಣದಾಗಿರ್ಬೋದು, ಪುಟ್ಟದ ಏನೋ ಒಂದಾದ್ರೂ ಭಾಳ ಟ್ರಿಗರ್ ಆಗೋದು, ಫುಲ್ ಚೀರಾಡೋದು.
ಹ್ಮ್
ಮತ್ತು ಆ ಬಿಗ್ ಬಾಸ್ ಬಿಗ್ ಬಾಸ್ ಇದ್ದಾರ ಅನ್ನೋ ಇದು ಇಲ್ದೇ ಅವರೇ ಬಿಗ್ ಬಾಸ್ ಅನ್ನೋ ರೀತಿಯಲ್ಲಿ ಎಲ್ಲ ಆಡ್ತಿರ್ತಾರೆ.
ಹ್ಮ್
ಸೊ ಇದಕ್ಕೋಸ್ಕರ ಆದರೂ ಕಿಚ್ಚ ಸುದೀಪ್ ಅವರು ಲಾಸ್ಟ್ ಟೈಮು ನಾವು ಅಂದ್ಕೊಂಡಿದ್ದನ್ನು ಆ ಥರ ಏನೂ ಮಾತಾಡಲಿಲ್ಲ. ಬಟ್ ಈ ಸ ಈ ಟೈಮ್ ಆದ್ರೂ ಅವ್ರಿಗೊಂದು ಎಚ್ಚರಿಕೆ ಕೊಡ್ತಾರ, ಉಸ್ತುವಾರಿಗಳಿಗೂ ಒಂದು ಎಚ್ಚರಿಕೆ ಕೊಡ್ತಾರ ಅನ್ನೋ ಒಂದು ಹೋಪ್ ಇಟ್ಕೊಂಡೇವಿ, ನೋಡ್ಬೇಕು ಏನಾಗುತ್ತೆ ಅಂತ ಹೇಳಿ.
ಹ್ಮ್ ಓಕೆ, ಸೊ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದು ಮತ್ತೆ ರೀಸ್ಟಾರ್ಟ್ ಆದಮೇಲೆ ಸುದೀಪ್ ಫಸ್ಟ್ ಎಂಟ್ರಿ ಕೊಡ್ತಾ ಇರೋದು, ಸೊ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಹೌದು, ಅದ್ರ ಬಗ್ಗೆನೂ ಮಾತಾಡ್ಬೋದು, ಓಪನಿಂಗ್ ಆಗಿರೋದ್ರ ಬಗ್ಗೆ.
ಹ್ಮ್
ಮತ್ತು ನಾ ಇವ್ರೇನು ಹೇಳ್ತಾರಲ್ಲ ಅಶ್ವಿನಿ ಅವರಿಗೆ ಏನು ಇದು ಚಾರ್ಜ್ ತೊಗೊಬೋದು ಅಂತ, ಅದು ನನಗೆಲ್ಲೋ ಹಂಗೆ ಅನಿಸ್ತಾ ಇಲ್ಲ. ಯಾಕಂದರೆ ಅವ್ರು ನೆಗೆಟಿವ್ ಆಗಿ ಆಡ್ತಿದ್ರು, ಪಾಸಿಟಿವ್ ಆಗಿ ಆಟ ಆಡ್ತಿದ್ರು, ಒಟ್ನಲ್ಲಿ ಆಟ ಆಡ್ತಿದ್ದಾರೆ.
ಓಕೆ.
ಸುದೀಪ್ ಅವ್ರು ಬಂದು ಅವ್ರ ಆಟ ಇವ್ರ ಆಟ ಅಂತ ಆ ಆ ರೀತಿ ನೋಡಲ್ಲ.
ಹ್ಮ್
ನನಗನ್ಸತ್ತೆ ಯಾರು ಹಿಂದಿರ್ತಾರೆ ಅವರನ್ನು ಮುಂದೆ ತರೋ ಪ್ರಯತ್ನ ಮಾಡ್ತಿದ್ದಾರೆ.
ಹ್ಮ್
ಈಗ ಅಶ್ವಿನಿ ಅವರು ಏನೋ ಒಂದು ಯಾವುದೋ ಒಂದು ತಪ್ಪು ಮಾಡಿದ್ದಿದ್ರೆ ಅದನ್ನು ಅವರು ತಿದ್ದಬೋದು.
ಹ್ಮ್
ಇವರು ತಪ್ಪು ತಪ್ಪಂತ ನನಗೆ ಅಂಥ ದೊಡ್ಡ ತಪ್ಪೇನೋ ಅನಿಸ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಅವರು ಶ ಒಂಟಿಗಳು ಸ್ಟ್ಯಾಂಡ್ ತಗೊತಾ ಇಲ್ಲ ಅಂತ ಹೇಳಿ ಆ ಒಂದು ವಿಷಯದ ಮೇಲೆ ಅವರನ್ನು ಚಾರ್ಜ್ ಮಾಡ್ಬೋದು ಬಿಟ್ಟರೆ ಬೇರೆ ವಿಷಯಕ್ಕೆ ಮಾಡೋದಕ್ಕೆ ನಂಗೆ ಸರಿ ಅನ್ ಅನಿಸ್ತಾ ಇಲ್ಲ.
ಹ್ಮ್
ಆದರೆ ಜಾನ್ವಿ ಅವ್ರನ್ನ ಮಾಡು ಮಾಡಿರ್ಬೋದು, ಯಾಕಂದರೆ ಅವರು ಹಿಂದಿದ್ದಾರೆ, ಅವ್ರಿಗೆ ಏನು ಆಟ ಆಡಬೇಕಿತ್ತು ಅವ್ರು ಆಟ ಆಡ್ತಿಲ್ಲ. ಎಲ್ಲೋ ಅಶ್ವಿನಿ ಗೌಡ ಅವರು ಹಿಂದೆ ಹೋಗ್ತಾ ಇದ್ದಾರೆ ಅನ್ಕೊತೀನಿ.
ಹ್ಮ್
ಅದೇ ರೀತಿ ಕೆಲವೊಂದಿಷ್ಟು ಈಗ ಚಂದ್ರಪ್ರಭಾ ಮತ್ತು ಸತೀಶ್ ಅವರು ಅವ್ರಿಗೂ ಒಂದು ಚಾ ಕ್ಲಾಸ್ ತಗೊಂಡೇ ತಗೊತಾರೆ.
ಹೌದು ಹೌದು. ಸೊ ಇವತ್ತು ಪಕ್ಕ ನಡೆಯುತ್ತೆ ಆ ಫೈಟ್ದು ಮಾತ್ರ.
ಯಾಕೆ ಯಾಕಂದರೆ ಹಿಂದಿನ ಸೀಸನ್ಗಳಲ್ಲೂ ನೋಡಿದ್ವಿ, ಬೇಕಂತಾನೆ ಪ್ರಾಪರ್ಟಿ ಡ್ಯಾಮೇಜ್ ಮಾಡಿದಿದ್ರೆ ಅದಕ್ಕೆ ತಕ್ಕ ಶಿಕ್ಷೆ ಅಂತ ಕೊಟ್ಟೆ ಕೊಡ್ತಾರೆ ಕಿಚ್ಚ ಸರ್ ಅವರು.
ಹ್ಮ್ ಓಕೆ.
ಅದೇ ರೀತಿ ಮತ್ತೆ ಹೇಳಕ್ ಬಂದರೆ ಇವರು ಅಶ್ವಿನಿಗ ಅಶ್ವಿನಿ ಮತ್ತು ಅಭಿಷೇಕ್ ಜಂಟಿ ಅವರು ಎಲ್ಲೋ ಕಳೆದೋಗಿದ್ದಾರೆ.
ಹ್ಮ್
ಲಾಸ್ಟ್ ಟೈಮ್ ಅವ್ರಿಗೆ ಒಂದು ವಾರ್ನಿಂಗು ಸಿಕ್ಕಿತ್ತು, ಯಾಕಂದರೆ ನೀವು ಲಾಸ್ಟ್ ಎಲಿಮಿನೇಷನ್ ಎಲಿಮಿನೇಷನಲ್ಲಿ ಕೂದಲೆಳೆ ಇಂಚಿನಲ್ಲಿ ಅವರು ಬಚಾವಾಗಿದ್ದಾರೆ ಅಂತ ಹೇಳಿದರು.
ಹ್ಮ್ ಹ್ಮ್
ಈ ಒಂದು ವಿಷಯದಲ್ಲಿ ಅವರು ಸುಮಾರು ಕ್ಲಾಸ್ ತೊಗೊಳ್ಬೋದು ಅನ್ಕೊಂತೀನಿ.
ಓಕೆ.
ಅಶ್ವಿನಿ ಅವ್ರ ಬಗ್ಗೆ ನಾನು ಯಾಕೆ ಹಂಗೆ ಹೇಳಿದೆ ಅಂತಂದರೆ, ಅವ್ರ ಮೇಲೆ ಅವ್ರ ಸ್ಟ್ಯಾಂಡ್ ಅವ್ರು ತಗೋತಿಲ್ಲ ಅಂತ ಅಲ್ಲ, ಅವರು ಒಂಟಿಗಳ ಸ್ಟ್ಯಾಂಡನ್ನು ಅವ್ರು ತಗೋತಿದ್ದಾರಲ್ಲಿ.
ಹ್ಮ್
ಏನೋ ಒಂದು ಕೆಲಸ ಹೇಳ್ಬೇಕಂದ್ರು ಒಂಟಿಗಳಿಗೆ ಇವ್ರು ಕೆಲಸ ಹೇಳ್ತಿದ್ದಾರೆ ಅಂದ್ರೆ ಇವ್ರು ಮಾಡ್ತಿಲ್ಲ.
ಅದ ಅದು ಅವ್ರ ಆಟ ಆಗಿರ್ಬೋದು, ಅದು ಅವ್ರ ಗೇಮ್ ಪ್ಲೇ ಆಗಿರ್ಬೋದು.
ಈಗ ಒಂದು ಈಗ ಒಂದು ಕುಂದ್ರ ಹೌದು, ಗೇಮ್ ಪ್ಲೇ ಅಂತಂದು ಹೇಳಿ ಅಂದ್ರೆ ಬಿಗ್ ಬಾಸ್ ಅವ್ರು ಆಗಕ್ಕಾಗಲ್ಲ ಅಲ್ಲ, ಅಲ್ಲ ಆಗ್ತಿದಾರ ಅವ್ರು, ಹಂಗೆ ಅನಿಸ್ತಿದೆ ನಮಗೆ.
ಬಿಗ್ ಬಾಸ್ ಅವ್ರು ಆಗ್ತಾ ಇಲ್ಲಲ್ಲ, ನಿನಗೆ ನಿನ್ ನಿಮಗೆ ಹಾಗಾಗಿ ಅನಿಸ್ತಿರ್ಬೋದು, ಸಾವಿರಾರು ಜನಕ್ಕೂ ಹಾಗೆ ಅನಿಸ್ತಾ ಇರ್ಬೋದು, ಅದ್ರಲ್ಲಿ ತಪ್ಪಿಲ್ಲ.
ನನ್ನ ಥರ ಸಾವಿರಾರು ಜನ ನೋಡ್ತಿರ್ತಾರಲ್ಲ, ಅವ್ರಿಗೂ ಅನ್ಸಿರ್ಬೋದು. ಹಾಂ,
ಆದ್ರೆ ಅವ್ರು ಆಟ ಆಡ್ತಾ ಇದ್ದಾರೆ. ನಾನೇನು ಹೇಳ್ತಿದ್ದೀನಿ, ಅವ್ರು ಆಟ ಆಡ್ತಾ ಇದ್ದಾರೆ.
ಅಂದ್ರೆ ಅವ್ರ ಆಟ ಅವ್ರಿಗೆ ಆಡಕ್ ಬಿಡ್ಬೇಕು, ಯಾಕೆ ಅವ್ರಿಗೆ ಬುದ್ಧಿ ಇರಲ್ವಾ?
ಅದ ಅದೇ ಬುದ್ಧಿ ಇಲ್ದ ಬುದ್ಧಿ ಇದ್ದವ್ರು ಆಟ ಆಡ್ಬೇಕಲ್ವಾ?
ಅದೇ ಆಡ್ತಿದ್ದಾರೆ ಅದಕ್ಕೆ.
ಸೊ ಇವಾಗ ಅದು ಯಾರ್ದು ಸರಿ ಯಾರದ್ದು ತಪ್ಪು ಅಂತ ಹೇಳಿ, ಸೊ ಇವತ್ತು ಕೂಡ ಸುದೀಪ್ ಸರ್
ಹಾಂ
ಹಾಂ ಹೌದು,
ಯಾರಿಗೆ ಕ್ಲಾಸ್ ತಗೊಳ್ತಾರೆ ಅಂತ ಹೇಳಿ ಅವಾಗ ಅರ್ಥ ಆಗತ್ತೆ.
ಅದ್ ಹ್ಞೂ
ಹಾಂ ಹೌದು.
ಓಕೆ, ಸೊ ಇನ್ನು ಮತ್ತೆ ಹೇಳ್ತಾ ಹೋಗೋದಾದ್ರೆ ಇನ್ನು ಸುದೀಪ್ ಸರ್ ಲುಕ್ ಹೇಗಿರ್ಬೋದು ಇವತ್ತು?
ಹಾಂ ಪ್ರತಿ ಸಲನೂ ಲಾಸ್ಟ್ ವೀಕನ್ನು ನಾನು ಹೇಳಿದ್ದೆ, ಅವ್ರದ್ದು ಸ್ಟೇಜ್ ಮೇಲೆ ಬರೋದು ಒಂದು ಅದು ಒಂದೇ ಬೂಮ್ ಆಗಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಹಂಗಂದಾಗ ಫುಲ್ ಅವ್ರದ್ದು ಪ್ರತಿ ಸಲನೂ ಅವ್ರೊಂದು ಲುಕ್ ಚೇಂಜ್ ಮಾಡ್ಕೊಂಡು ಬರ್ತಾರೆ.
ಹ್ಮ್
ಆ ಲುಕ್ನಿಂದನ ಅವ್ರ ಡ್ರೆಸ್ಸಿಂದ ಹಿಡಿದು ಜನರಿಗೆಲ್ಲ ಇಷ್ಟ ಆಗೋದು, ಅವ್ರನ್ನ ಅಟ್ರ್ಯಾಕ್ಟ್ ಮಾಡೋದಾಗಿರ್ಬೋದು.
ಹ್ಮ್
ಬಿಗ್ ಬಾಸ್ ಮನೆ ಒಳಗಿರೋ ಕಂಟೆಸ್ಟೆನ್ಸಿಗೆ ಆ ಒಂದು ನಂಗೆ ಇದು ಬೇಕು ಸರ್ ಅಂತ ಹೇಳಿ ಇಸ್ಕೊಂಡು ಹೋಗಿರೋದು ಎಷ್ಟು ಉದಾಹರಣೆ ಇದೆ. ಅವ್ರದ್ದು ಒಂದು ಡ್ರೆಸ್ ಸೆನ್ಸಿಂದ ಹಿಡಿದು ಮಾತಾಡೋ ವೇ ಆಗಿರ್ಬೋದು, ಅವ್ರು ನಿಂದ್ರೋ ಸ್ಟೈಲ್ ಎಲ್ಲದರಿಂದನೂ ಅವ್ರದ್ದು ಒಂದು ಗುರುತು ಅನ್ನೋದು ಭಾಳ ಅಟ್ರ್ಯಾಕ್ಟಿವ್ ಆಗಿದೆ.
ಹ್ಮ್ ಹ್ಮ್
ಸೊ ಈ ಒಂದು ವೀಕೆಂಡ್ ಒಳಗೆ ಯಾವ ಥರ ಇರ್ತಾರೆ, ಅದರಲ್ಲೂ ಬಿಗ್ ಬಾಸ್ ಮನೆಗೆ ಅಂಥದ್ದೊಂದು ಬಿಗ್ ಶಾಕ್ ಬಂದು ವಾಪಸ್ ಈ ರೀ ಎಂಟ್ರಿ ಆಗಿ ಇವತ್ತು ಯಾವ ಥರ ಪ್ರಿಪ್ರೇಷನ್ ನಡೆದಿರ್ತೈತೆ ಅಂತ ಹೇಳಿ ನೋಡಕ್ಕೆ ನಮಗೂ ಭಾಳ ಎಕ್ಸೈಟ್ಮೆಂಟ್ ಐತಿ.
ಹ್ಮ್
ಬಟ್ I hope ಭಾಳ ಚಲೋ ಆಗಿ ಬಂದಿರ್ತಾರ ಅಂತ ಹೇಳಿ.
ಹ್ಮ್ ಸೊ ಯಾರಿಗಿವತ್ತು ಸ್ಟ್ರಾಂಗ್ ಆಗಿ ವಾರ್ನಿಂಗ್ ಕೊಡ್ಬೋದು?
ಜಾನ್ವಿ ಅವ್ರಿಗೆ ಅನ್ಕೊತೀನಿ.
ಫಿಕ್ಸಾ?
ಅವ್ರಿಗೆ ಬೇಕು ಆ ಒಂದು ಸುದೀಪ್ ಸರಿಂದ ಒಂದು ವಾರ್ನಿಂಗ್ ಬೇಕು ಅನ್ಕೊತೀನಿ.
ಓಕೆ.
ಎಲ್ಲೋ ಒಂದು ಕಡೆ ಕಳೆದೋಗ್ಬಿಟ್ಟಿದ್ದಾರೆ ಅವರು ಅವ್ರದ್ದೇ ಆದ ಒಂದು ಲೋಕದಲ್ಲಿ.
ಹ್ಮ್
ಅಶ್ವಿನಿ ಗೌಡ ಅವರಿಗೆ ಅವ್ರು ಹಾ ಹೇಳಿದ್ದಕ್ಕೆ ಅವ್ರ ಹಿಂದೆ ಹೋಗ್ತಾ ಇದ್ದಾರೆ.
ಹ್ಮ್
ಮತ್ತು ಅದೇ ಪ್ರಾಪರ್ಟಿ ಡ್ಯಾಮೇಜ್ ಆಗಿರೋದ್ರ ಬಗ್ಗೆ ತುಂಬ ಮಾತಾಡಲೇಬೇಕು ಅನ್ಕೊತೀನಿ.
ಹ್ಮ್ ಓಕೆ. ಸೊ ಯಾರು ಗೇಮ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ತುಂಬ ವೀಕ್ ಇದ್ದಾರೆ, ಏನಾದರೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ರೆ ಪಕ್ಕ ಅವ್ರ ಮೇಲ್ ಬರ್ತಾರೆ ಅಂತ ಅನ್ಸುತ್ತೆ ನಿಮಗೆ?
ಧ್ರುವಂತ್ ಅವರು.
ಓಕೆ.
ಯಾಕಂತಂದರೆ ಅವರು ತಮ್ಮ ಒಂದು ಆಟನ ಮತ್ತೊಬ್ರಿಗೆ ಬಿಟ್ಕೊಡೋದಾಗಿರ್ಬೋದು, ಒಂಥರ ದಾನ್ಸೂರ್ ಕರುಣಾಮಯಿ ಅಂತಾರಲ್ಲ ಆ ಥರ ಆಗ್ಬಿಟ್ಟಿದ್ದಾರೆ ಅವರು.
ಹ್ಮ್ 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 ಹ್ಮ್
ತಮ್ಮ ಒಂದು ಎಲಿಮಿನೇಷನ್ ಅಂತ ಬಂದ, ನಾಮಿನೇಷನ್ ಅಂತ ಬಂದಾಗ ಆಗಿರ್ಬೋದು, ಫೈನಲಿಸ್ಟ್ ಅಂತ ಸೆಲೆಕ್ಟ್ ಮಾಡೋದಾಗಿರ್ಬೋದು, ಎಲ್ಲದರೊಳಗೆ ಈಸಿ ವೇ ಆಗಿ ಬಿಟ್ಕೊಟ್ಬಿಡ್ತಾರೆ.
ಹ್ಮ್
ಮತ್ತು ಟಾಸ್ಕ್ ಅಂತ ಬಂದಾಗ ನಾನು ಬಂದು ಆಡ್ತೀನಿ ಅಂತ ಒಂದು ಅವ್ರ ನಿಲುವು, ಅಂದರೆ ಯಾರೋ ಒಬ್ರು ಸೆಲೆಕ್ಟ್ ಮಾಡಿದಾಗ ನಾನು ಹಾಂ ಸರಿ ಹಾಗಾದ್ರೆ ನಾನು ಹೋಗ್ತೀನಿ ಅನ್ನೋ ಮನೋಭಾವ ಬರ್ತಿದೆ ಹೊರತು ನಾನಾಗೆ ಹೋಗ್ತೀನಿ, ನಾನು ಯಾಕೆ ಫೈನಲ್ ಕಂಟೆಸ್ಟೆಂಟ್ ಆಗಬಾರ್ದು ಅನ್ನೋದು ಅವ್ರ ಅವ್ರ ಕಡೆ ಬರ್ತಿಲ್ಲ.
ಹ್ಮ್
ಸೊ ಹೀಗಾಗಿ ಅವ್ರದ್ದೊಂದು ಆಟ ಎಲ್ಲೋ ಕೆಳಗಡೆ ಹೋಗ್ತಿದೆ. ಹಿಂಗೆ ಆಗಿಬಿಟ್ರೆ ಅವರು ನಾವು ಈ ಸಲ ಎಲಿಮಿನೇಟ್ ಆಗೋ ಚಾನ್ಸಸ್ಸು ತುಂಬ ಇದೆ ಅಂತ ಹೇಳ್ಬೋದು.
ಓಕೆ. ಸೊ ರಘುವರ್, ನಿಮಗೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾರು ಅಂತ ನಿಮ್ಗೆ ಅನ್ಸುತ್ತೆ?
ನನಗೆ ಕಾವ್ಯ ಅವ್ರು ಅನಿಸುತ್ತೆ.
ಯಾಕೆ?
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ. ಅವ್ರು ಎಲ್ಲಿ ಸ್ಟ್ಯಾಂಡ್ ತೊಗೊಳ್ಬೇಕು ಅಲ್ಲಿ ಚೆನ್ನಾಗಿ ಸ್ಟ್ಯಾಂಡ್ ತೊಗೊಳ್ತಾ ಇದ್ದಾರೆ, ಎಲ್ಲೂ ಹಿಂದೆ ಬೀಳ್ತಾ ಇಲ್ಲ.
ಹ್ಮ್
ಮತ್ತು ಅಶ್ವಿನಿ ಗೌಡ ಅವರನ್ನು ಏನು ಎಲ್ಲರೂ ಮನೆಯವ್ರು ಮಾತಾಡೋಕೆ ಹೆದರ್ತಾರೋ ಅಂಥವರಿಗೆ ತಿರುಗಿ ಉತ್ತರ ಕೊಡೋರು ಅವರೊಬ್ಬರೇ ಅನ್ಕೊತೀನಿ.
ಹಾಂ ಹಾಂ
ಅವರು ಮತ್ತು ಗಿಲ್ಲಿ ನಟ ಅವರು. ಗಿಲ್ಲಿ ನಟ ಮತ್ತು ಅವ್ರ ಜೋಡಿನೂ ಚೆನ್ನಾಗಿದೆ. ಅವ್ರ ಜಂಟಿ ಏನು ಟಾಸ್ಕ್ ಕೊಡ್ತಾರೋ ಅದನ್ನು ಅವ್ರು ಮೊನ್ನೆ ಆ ಟಾಸ್ಕಲ್ಲೂ ಚೆನ್ನಾಗಿ ಆಟ ಆಡಿದ್ರು.
ಹ್ಮ್
ಅವ್ರು ಎಲ್ಲೋ ಒಂದು ಕಡೆ ಅವ್ರು ತಪ್ಪು ಮಾಡದೆ ಅವ್ರು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿ, ಎಲ್ಲಿ ಟಾಸ್ಕ್ ಆಡಬೇಕು ಅಲ್ಲಿ ಟಾಸ್ಕ್ ಆಡಿ ಅಂತಲೂ ಆಟ ಆಡಿನೂ ಅವ್ರು ಚೆನ್ನಾಗಿ ಅವ್ರು ಗುರ್ಸ್ಕೊಳ್ತಾರೆ. ನನ್ನ ಪ್ರಕಾರ ಅವ್ರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನಿಸ್ತಾರೆ.
ಓಕೆ. ಇನ್ನು ಫೈನಲಿಸ್ಟ್ಗೆ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿರೋದ್ರ ಬಗ್ಗೆ ಏನು ಹೇಳ್ತೀರಾ? ಎರಡು ಜಂಟಿಗಳ ಬಗ್ಗೆ ಅವ್ರ ಕ್ವಶನ್ ಸರಿಯಾಗಿತ್ತಂತ ಅನ್ಸುತ್ತಾ ನಿಮಗೆ?
ಹೌದು, ಡಿಸಿಷನ್ ಅವ್ರವ್ರ ಮಧ್ಯಾಹ್ನ ಆಗಿದೆ ಅಂತಂದಮೇಲೆ ಅಶ್ವಿನಿ ಗೌಡ ಅವ್ರು ಬಂದಿರೋದು ನನಗೆಲ್ಲೋ ಒಂದು ಕಡೆ ಅಸಮಾಧಾನ ಇದೆ.
ಹ್ಮ್
ಅಂದ್ರೆ ಆಟ ಆಡಿ ತಮ್ಮ ಮೈಕೈ ಎಲ್ಲ ನೋವು ಮಾಡಿಕೊಂಡು ತಮ್ಮ ಒಳಗೇನೆ ಒಂದು ಒಂದು ನೋವು ಇಟ್ಕೊಂಡು ಮತ್ತೊಬ್ಬರಿಗೆ ತಮ್ಮ ಫೈನಲಿಸ್ಟ್ ಅನ್ನೋ ಪಟ್ಟಾನ ಕಟ್ಕೊಡ್ತಾರೆ ಅಂತಂದಮೇಲೆ ಅವ್ರಿಗೂ ಒಂದು ಬೇಜಾರಿರುತ್ತೆ.
ಹ್ಮ್
ಇದನ್ನ ನನಗೂ ಒಪ್ಕೊಳ್ಳೋಕೆ ಅಸ್ ಅಸಾಧ್ಯ.
ಹ್ಮ್
ಆದರೆ ಅವರು ಫೈನಲ್ ಒಂದು ಟಾಸ್ಕ್ ಒಳಗೆ ಅವ್ರನ್ನವ್ರು ಪ್ರೂವ್ ಮಾಡ್ಕೊಂಡು ಮುಂದೆ ಹೋಗ್ತಾರೆ. ಬಟ್ ಅದರಲ್ಲೂ ಅವ್ರು ಅವ್ರ ಅಹಮನ್ನ ಮೆರಿತಾರೆ, ಇದು ನನ್ನ ಶಕ್ತಿ ಅಂದರೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇಂಥದ್ದೊಂದೆಲ್ಲ ಬಂದಾಗ ಅವ್ರವ್ರ ವ್ಯಕ್ತಿತ್ವನ ಕರೆಕ್ಟಾಗಿ ಪ್ರೂವ್ ಮಾಡ್ಕೊಂಡು ಸೆಲೆಕ್ಟ್ ಆಗಿದ್ದರೆ ನನಗೂ ಒಂದು ಖುಷಿ ಇತ್ತು.
ಹ್ಮ್
ಬಟ್ ಇವರು ರಾಜಮಾತೆ ತಮ್ಮದು ಒಂದು ವ್ಯಕ್ತಿತ್ವ ಪಾತ್ರ ಇದ್ರೊಳಗೇನ ಅವ್ರು ತಮ್ಮದು ಒಂದು ಈ ಫೈನಲಿಸ್ಟ್ ಅನ್ನೋ ಟಿಕೆಟ್ ತೊಗೊಂಡ್ರು ಹೊರತು ತಮ್ಮದು ಎಲ್ಲೂ ಸ್ವತಂತ್ರವಾಗಿ ತಮ್ಮ ಇಂಡಿವಿಜುವಲ್ ಆಟದ ಮೂಲಕ ಎಲ್ಲೂ ಗುರುತಿಸ್ಕೊಳ್ಳಿಲ್ಲ.
ಹ್ಮ್
ಬರೀ ಪಾತ್ರ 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 ಇದ್ರ ಇದನ್ನ ಬಿಟ್ಟು ಬೇರೆ ಎಲ್ಲೂ ನಾನು ಅವ್ರನ್ನ ನೋಡಲಿಲ್ಲ. ಸೊ ನಂಗೆ ಸ್ವಲ್ಪ ಅಸಮಾಧಾನ ಇದೆ ಅವರಿಂದ.
ಹ್ಮ್
ಹಾಗೇನಿಲ್ಲ ಅನ್ಕೊಂತೀನಿ. ಯಾಕಂದರೆ ಕೆಲವೊಂದಿಷ್ಟು ಸಲ ಹೆಂಗಾಗ್ತಿತ್ತಂದರೆ ಒಂಟಿಗಳೆಲ್ಲ ಒಡೆದು ಹೋಗ್ತಿದ್ರು.
ಹ್ಮ್
ಒಂಟಿಗಳೇಗಂದ್ರೆ ಧ್ರುವಂತ್ ಅವರು, ಧನುಷ್ ಅವರು ಏನಂದರೆ ಜಂಟಿ ಒಂಟಿಗಳಿಂದನೇ ದೂರ ಇರ್ತಿದ್ರು. ಎಲ್ಲೊಂದು ಕಡೆ ಅಂದರೆ ಒಂಟಿಗಳನ್ನು ಏನು ಒಗ್ಗಟ್ಟು ಮಾಡುವ ಒಂದು ಕೆಲಸನ ರಾಜಮಾತೆ ಅಂತ ಏನು ಅಶ್ವಿನಿ ಗೌಡ ಅವರು ಅವರು ನಿಭಾಯಿಸ್ತಿದ್ರು ಒಂದು ಕಡೆ. ನಾವು ಅದನ್ನು ಗಮನಿಸಬೇಕಾಗತ್ತೆ.
ಹ್ಮ್
ಅವ್ರು ಮಾಡ್ತಿರೋ ತಪ್ಪನ್ನಷ್ಟೇ ಅಲ್ಲ, ಅವ್ರು ಏನು ಡಾಮಿನೇಟಿವ್ ಮಾಡ್ತಿದ್ದಾರೆ ಅಂತ ಅದೊಂದೇ ಅಲ್ಲ, ಇವ್ ಅವ್ರು ಒಗ್ಗಟ್ಟನ್ನು ಮಾಡ್ತಾಯಿದ್ರು. ಒಂಟಿಗಳಂದ್ರೆ ಆ ಟಾಸ್ಕ್ ಏನಿತ್ತು, ಒಂಟಿಗಳು ಆಡಬೇಕು, ಒಂಟಿಗಳಲ್ಲಿ ಎಲ್ಲರದನ್ನು ಉಪ ಹೌದು, ಅದನ್ನು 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 ಮಾತಾಡೋಣ ಅದನ್ನು ಮಾತಾಡೋಣ ಅದು ನಾನು ಕಂಪ್ಲೀಟ್ ಮಾಡ್ಕೊತೇನೆ.
ಫಸ್ಟ್ ಆರ್ಡರ್ ಮಾಡೋಕಿನ್ನ ಮೊದಲು ನಾವು ಮಾಡ್ಬೇಕ್ರಿ ಅಲ್ಲಿ ಅಂದಾಗನ ಆಕೈತಿ. ಹಾಂ.
ಅದು ಏನಂದ್ರೆ ಒಂಟಿಗಳಿಗೆ ಏನಂದ್ರೆ ಅವರು ಅಂದ ಮೂರು ಜನ ಹೋಗಿ ಆಟ ಆಡಬೇಕು.
ಹಾ, ಹೇಳಿ ಹೇಳಿ.
ಅದರಲ್ಲಿ ಅಂದರೆ ಬಿಗ್ ಬಾಸ್ ಏನು ಆರ್ಡ್ರ್ ಕೊಟ್ಟಿಲ್ಲ, ಮೂರು ಜನ ಯಾರು ಆಟ ಆಡ್ತಾರೆ ಅವರಲ್ಲೇ ಒಬ್ರು ಹೋಗ್ಬೇಕಂತಿಲ್ಲ. ಟೀ ಒಂಟಿಗಳಂತ ಹೇಳಿದ ಮೇಲೆ ಅವರು ಬಿಟ್ಕೊಟ್ಟಿರೋದು ತಪ್ಪಂತೇನೆ, ಆದರೆ ಇವ್ರಿಗೆ ಸಿಕ್ಕಿರೋದು ತಪ್ಪಂತ ಹೇಳೋಕ್ಕಾಗಲ್ಲ. ಅವ್ರವ್ರ ಒಂದು ಜಾಣ್ಮೆ ಅನ್ಕೊಂತೀನಿ. ಅವ್ರ ಅವ್ರು ತಗೊಂಡಿರೋದು ಅವರಿಗೆ ಮನವೊಲಿಸಿ ಇವರ ಒಂದು ಫೈನಲಿಸ್ಟ್ ಕಂಟೆಂಡರ್ ಟಾಸ್ಕ್ಗೆ ಆಯ್ಕೆ ಆಗಿರೋದು ಇವ್ರ ಜಾಣ್ಮೆ ಅಂತೇನೆ.
ಹ್ಮ್
ಇವರ ಜಾಣ್ಮೆ ಮೇಲೆ ಅವರು ಆಟ ಆಡಿ ಫೈನಲ್ ಕಂಟೆಂಡರ್ ಟಾಸ್ಕ್ ಆಡಿದ ಮೇಲೆ ಅವರನ್ನು ಅವರು ಪ್ರೂವ್ ಮಾಡ್ಕೊಂಡ್ರು, ಅವ್ರು ಆ ಆಟನ ಗೆದ್ರು, ಅವರು ಇಂಡಿವಿಜುವಲ್ ಆಗೇ ಗೆದ್ರು.
ಹ್ಮ್ ಓಕೆ.
ಎಲ್ಲಿ ಮತ್ತೆ ಯಾವಾಗ ಧನುಷ್ ಅವರಿಗೆ ಸ್ವಾರ್ಥಿ ಅಂತ ಹೇಳಿದ್ರು ಅವರಿಂದನೇ ಆಟ ಆಡಿಸಿ ಅವರು ಸ್ವಾರ್ಥಿ ಅಲ್ಲ ಅಂತಲೂ ಹೇಳಿ ಪ್ರೂವ್ ಮಾಡ್ಕೊಂಡ್ರು.
ಹ್ಮ್ ಹೌದು ಹೌದು.
ಆ ಒಂದು ಪ್ರೂವ್ದಲ್ಲಿ ಅವ್ರು ಮಾತಾಡಿರೋ ಬರದಲ್ಲಿ ಅವರು ಹೇಳಿದ್ದಾರೆ, ನಾನು ಸ್ಟ್ರಾಂಗು, ನನ್ನಿಂದನೇ ಗೆದ್ಲು. ಹೌದು, ಅವಳಿಂದನೇ ಗೆದ್ಲು ಅವಳು, ಹಾಗನ್ಸುತ್ತೆ.
ಓಕೆ, ಸೊ ನಿನ್ನೆ ಎಪಿಸೋಡ್ನ ಹೈಲೈಟ್ ಅಂತ ಏನು ಅನಿಸ್ತು ನಿಮಗೆ?
ಅದೇ ಫೈನಲಿಸ್ಟ್ ಆಗಿ ಅಶ್ವಿನಿ ಗೌಡ ಅವರು ಸೆಲೆಕ್ಟ್ ಆಗಿರೋದೇ ಅನಿಸ್ತು ನನಗೆ.
ಸೊ ನಿನ್ನೆ ಎಪಿಸೋಡ್ನ ಕುರಿತಂತೆ ಇವತ್ತು ಸಾಕಷ್ಟು ಡಿಸ್ಕಸ್ ಮಾಡಿದ್ದೀವಿ. So thank you Netra, thank you ರಘುವೀರ್. ಎಸ್, ನೋಡಿದ್ರಲ್ವಾ ಬಿಗ್ ಬಾಸ್ ಕತೆ ನಮ್ಮ ಜೊತೆ ಇವತ್ತಿನ ಕಾರ್ಯಕ್ರಮದಲ್ಲಿ ನೆನೆಯ ಎಪಿಸೋಡ್ನ ಕುರಿತಂತೆ ಸಾಕಷ್ಟು ಮಾತನಾಡಿದ್ವಿ. ಅಂದರೆ ಈ ವಾರ ಸಾಕಷ್ಟು ಹೊಡೆದಾಟ ಆಯಿತು, ಸಾಕಷ್ಟು ಕಿರುಚಾಟ ನಡೀತು. ಈ ಎಲ್ಲ ಗಲಾಟೆಗಳ ಬಗ್ಗೆ ವಾರದ ಕಥೆಯಲ್ಲಿ ಕಿಚ್ಚನ ಕ್ಲಾಸ್ ಯಾರಿಗೆ ಅನ್ನೋದು ಕೂಡ ಸಾಕಷ್ಟು ಕ್ಯೂರಿಯಾಸಿಟಿ ಇದೆ. ಇದಾಗಿತ್ತು ಬಿಗ್ ಬಾಸ್ ಕಥೆ ನಮ್ಮ ಜೊತೆ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.